ನನ್ಗೆ ಅದೇ ಆಶ್ಚರ್ಯ.
ಅದೇ ಅದನ್ನೇ ಹೇಳ್ತಿರೋದು, ಎಲ್ಲೋ ಕಮರ್ಷಿಯಲ್ ಬಿಲ್ಡಿಂಗ್ ಗಳಲ್ಲಿ ಕೆಲವು ಕಡೆ ಇರ್ತವೆ ಬಿಟ್ರೆ ಇನ್ ಎಲ್ಲಾ ಕಡೆ ಅವ್ರ ಲ್ಯಾಂಗ್ವೇಜ್ ಅಲ್ಲಿ ಬೋರ್ಡ್ ಹಾಕಿರ್ತಾರೆ.
ಸಿ ಬ್ರೋ, ನಾನು ಅದನ್ನ ಅಬ್ಸರ್ವೇ ಮಾಡಿಲ್ಲ ಬ್ರೋ.
ಆಯ್ತಾ?
ಸೀರಿಯಸ್, ಬರೀ ತಮಿಳ್ ತಮಿಳ್ ತಮಿಳು.
ಹೌದು.
ನಾವ್ ಏನಾರ ಒಂದ್ ವಿಡಿಯೋ ಫೋಟೋ ಗೂಗಲ್ ಸ್ಕ್ಯಾನ್ ಮಾಡು, ನಾವ್ ಟ್ರಾನ್ಸ್ಫರ್ ಮಾಡ್ಕೋ ಬ್ರೋ.
ಹ್ಮ್ ಟ್ರಾನ್ಸ್ಲೇಟ್ ಮಾಡ್ಕೊಂಡು ನೋಡ್ಕೊಬೇಕು. ಹೌದು
ಯಾವ ಲೆವೆಲ್ ಭಾಷಾಭಿಮಾನ ಐತೆ ಅನ್ನೋ ತಮಿಳ್ನಾಡಲ್ಲಿ ಓಪನ್ ಹೇಳ್ತೀನಿ ನಾನು.
ಹೌದೌದು
ಯಾ ಏನಾರ ಅನ್ಕೋಬಹುದು ಇವ್ರು ವಿಡಿಯೋ ನೋಡ್ತಿರೋರು, ಬಟ್ ಅಲ್ಲಿರೋ ಭಾಷಾಭಿಮಾನ ಬ್ರೋ.
ಹೌದು.
ಬ್ರೋ ನಮ್ಮರೇನು ಕನ್ನಡ ಇಂಗ್ಲಿಷು ಆಯ್ತು ಹಾಕ್ತಿವ, ಅದೇ ಇನ್ನೊಂಚೂರು ದೊಡ್ಡ ದೊಡ್ಡ ಆ ಕಡೆ ಆ ಕಡೆ ರೆಸ್ಟೋರೆಂಟ್ ಗಳ ಕಡೆಗೆ ಹೋದ್ರೆ ಹಿಂದಿನೂ ಹಾಕ್ತಾರೆ, ಎಲ್ಲಾನು ಹಾಕ್ತಾರೆ.
ಹ್ಮ್ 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 ಹಿಂದಿನೂ ಹಾಕಿರ್ತಾರೆ, ತಮಿಳ್ ತಮಿಳ್ ಹಾಕ್ತಾರೆ. ಹೌದು.
ಬಟ್ ಅಲ್ಲಿ ತಮಿಳ್ ತಮಿಳ ಒಂದೇ, ತಮಿಳ್ಡ ಒಂದೇ.
ನೀನ್ ಬಂದ್ರೆ ಬಾಗುರು, ಹೋದ್ರೆ ಹೋಗು, ಅವ್ರ ಏನ್ ಮಾಡೋದು ಅಷ್ಟೇ ಅವ್ರು ಹಂಗೆ. ಹೌದೇ ಹೌದು.
ನೀನ್ ಪೇಸ್ತಾ ತಮಿಳ ಪೇಸು, ಇಲ್ವಾ ಪೇಸ್ ಬೇಡ ಅಷ್ಟೇ ಹೋಗು.
ಹ್ಮ್ ಹ್ಮ್ ಇಲ್ಲ ಅಷ್ಟೇ.
ಕನ್ನಡ ಅಂತೂ ನಾವ್ ಮಾತಾಡಲ್ಲ ಬ್ರೋ.
ನಿಜ ಅದೇ ನಾ- ಅದೇ ನಾವೇ ಹಂಗ್ ನಾವ್ ಮಾಡ್ಕೊಂಡಿರೋದು ನನಗನ್ಸೋ ಪ್ರಕಾರ.
ನಾನು ಅವ್ನ್ಗ್ ಅಂದೆ, ಆಟೋದನ್ಗ್ ಅಂದೆ, ಬ್ರೋ ನಿಮ್ಗೆ ಕನ್ನಡ ಗೊತ್ತಿದ್ರು ಮಾತಾಡಲ್ಲ ಅಲ್ವಾ ಬ್ರೋ ಅಂತ.
ಹ್ಮ್ ಹ್ಮ್ ಸೊ ಅರ್ಥ ಆಯ್ತು, ಅರ್ಥ ಆಯ್ತು ಅಂತ.
ಒಂದ್ ಸ್ಮೈಲ್ ಕೊಟ್ಟ, ಅವಾಗಲೇ ಗೊತ್ತಾಯ್ತು ಸಿ ಅವನಿಗೆ ಅರ್ಥ ಆಗಿದೆ ಅಂತ.
ಹೌದು.
ಆಯ್ತಾ, ನಾವ್ ಯಾಕೆ ಆತರ ಮಾತಾಡ್ತಿಲ್ಲ? ನಾವು ಇಂಡಿಯನ್ ಬಂದ್ರ ಅಪ್ಪು ಪತಾ ಹೇ ಪತಾ ನಹಿ this right pay ಜಾವ್, ಗೊತ್ತಿಲ್ಲ ಹೋದ್ರು ಇಷ್ಟರ್ ಪೇ ಜಾವ್ ಜಾವ್ ಕೆ ರೈಟ್ ಸೈಡ್ ಪೇ ಇದರ್ ಬೇ ಗರ್ ಪೇ ಹಾಕರ ಗರ್ ಪೇ ಅಂತವ.
ಹೌದು. ಹ್ಮ್ ಹ್ಮ್ ಹೌದು. ಹೌದು.
ಇನ್ ತೆಲುಗು ಬಂದ್ರೆ ఇక్కడ ఉందిరా, ఇక్కడ పో, ఇక్కడ పోతావంటే ಸ್ಟ್ರೈಟ್ ಪೇ ಪೋ ಅನ್ನೋ ಆತರ.
ನಿಜ. ಹ್ಮ್ ಹ್ಮ್ ಅದೇ ನಾವ್ ಹೆಂಗ್ ಗೊತ್ತಾ, ನಮಗ್ ಗೊತ್ತಿಲ್ಲ ಅಂದ್ರೂ ಅವ್ರ ಮುಂದೆ ನಾವೇನೋ ನಾವೇ ಟ್ರೈ ಮಾಡಿ ನಾವೇ ಕಲ್ತ್ಬಿಟ್ಟು ಹೇಳೋರ್ ತರ ಹೋಗ್ತೀವಿ.
ತಮಿಳ್ ಪೇಸ್ತಾವ, ತಮಿಳ್ ಪೇಸ್ತಾವ. ಆ ಅಂದ್ರೆ ನಮ್ಗೆ ಒಂಥರ ಖುಷಿ ಆಯ್ತಾ ಇರುತ್ತೆ, ನಾವ್ ಹೇಳ್ಕೊಟ್ವಲ್ಲ, ಓ ನಾವ್ ಹೇಳ್ಕೊಟ್ಬಿಟ್ವಲ್ಲ ಗುರು ಅನ್ನೋ ಲೆವೆಲ್ ಖುಷಿ ಬ್ರೋ.
ಅವ್ರಗಳಿಗೆ ಹ್ಮ್ ಅವ್ರಗಳು ನಮ್ ಕಡೆ ತಲೆನೇ ಕೆಡ್ಸ್ಕೊಳಲ್ಲ. ಹಂಗೆ. ಹೌದು.
ಮಲಯಾಳಂ ಒಂದ್ ಗೊತ್ಬಿಟ್ಟಿದ್ರೆ ಮಲಯಾಳಮಲ್ಲೂ ಮಾತಾಡ್ಬಿಡೋರೇನೋ.
ಮಾತಾಡ್ತಾರೆ ಹೌದು.
ಮಲಯಾಳಂ ಒಂದ್ ಸ್ವಲ್ಪ ಕಷ್ಟ ಆಕ್ಚುಲಿ.
ಎನ್ನ ಮೋನೆ ಅನ್ನೋದ್ ಬಿಟ್ಟು ಬೇರೆ ಏನು
ಆ ಎಣ್ಣ ಮೋಣೆ ಮನ್ಸಲಾಯೋ, ಅದು ಈ ಜೈಲರ್ ಬಂದ್ರದ್ಕೆ ಮನ್ಸಲಾಯೋ ಅನ್ನೋದ್ ಒಂದ್ಬಿಟ್ರೆ ಅದ್ರಲ್ಲೂ ಗೊತ್ತಿರಲ್ಲ ಬ್ರೋ.
ಬೇರೆ ಗೊತ್ತಿಲ್ಲ.
ಎಷ್ಟು ಕಷ್ಟ ಗೊತ್ತಾ ಬ್ರೋ.
ಹೌದು, ಅಂದ್ರೆ ನಮ್ಮಲ್ಲೂ ತಪ್ಪಿದೆ.
ಆಮೇಲೆ ಏನ್ ಗೊತ್ತಾ,
ನಾನು ಅದೇ ನಾನು ಈ ನಾವ್ ಹಿಂಗ್ ರೀಸೆಂಟ್ ಆಗಿ ಹಿಂಗೆ ಕನ್ನಡದ್ರು ಹಿಂಗೆ ಪಾಡ್ಕಾಸ್ಟ್ ಮಾಡಿದ್ವಿ, ಕನ್ನಡ ಬೆಳೆಸಿ ಉಳಿಸಿ ಅಂತ.
ಹಾ
ಅದ್ರಲ್ಲಿ ನಾವ್ ಅದೇ ಇದ್ದೇ ಡಿಸ್ಕಸ್ ಮಾಡ್ತಿದ್ವಿ ಹಿಂಗೆ, ನಮ್ದು ತಪ್ಪಿದೆ, ನಮ್ ತಪ್ಪಿಲ್ದಲೆ ಈಗ ನಾವೇ ನಮ್ದಕ್ ನಾವ್ ಫೈಟ್ ಮಾಡ್ತಿದೀವಿ ಉಳಿಸ್ಬೇಕು ಅಂತ ಅಂದ್ರೆ ಹಾಳ್ ಮಾಡ್ತಿರೋರು ನಾವೇ, ನಮಗ್ ಗೊತ್ತಾಗ್ತಿಲ್ಲ ಅಷ್ಟೇ ಹಂಗೆ.
ಹೌದು ಬ್ರೋ. ಈಗ ಸಿಂಪಲ್ ಆಗಿ ಹೇಳ್ತೀನಿ, ಬೆಂಗಳೂರಲ್ಲಿ ಎಲ್ಲಾ ತರದವ್ರು ಅವ್ರೆ ಬ್ರೋ. ಅದೇ ತರ ನಮ್ ಕನ್ನಡಿಗರು ತಮಿಳ್ನಾಡಿಗೆ ಹೋಗಿ ಕೆಲಸ ಮಾಡ್ತಾ ಇರೋರು ಅವ್ರೆ, ಅಲ್ಲಿ ಓನರಿಂಗ್ ಮಾಡ್ತಾ ಇರೋರು ಇದಾರೆ, ತೆಲುಗು ತಮಿಳ್ ಇದು ಆಂಧ್ರಾಗ್ ಹೋಗಿ ಬೇಕ್ರಿ ಏನಾರ ಒಂದ್ ಶಾಪ್ ಮಾಡ್ತಾ ಇದಾರೆ.
ಹ್ಮ್ ಮಾಡ್ ಇದಾರೆ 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 ಅಯ್ಯೋ ಆಂಧ್ರಲ್ಲಿ ತುಂಬಾ ಜನ ಇದಾರೆ.
ಈಗ ಪಾಪ ಅವ್ರನ್ನ ಬಂದ್ಬಿಟ್ಟು ಆ ಬೆಂಗಳೂರಲ್ಲಿ ಕೆಲಸ ಮಾಡ್ಬೇಡಿ ಅಂತಂದ್ರೆ ನೀವ್ ಯಾಕೆ ಹೋಗಿ ಅಲ್ಲಿ ಕೆಲಸ ಮಾಡ್ತೀರಾ, ಕೇರಳಕ್ ಹೋಗಿ ಯಾಕೆ ಮಾಡ್ತೀರಾ, ಅಲ್ಲಿ ಹೋಗಿ ಯಾಕೆ ನೀವ್ ಅಂಗಡಿ ಇಡ್ತೀರಾ?
ಹ್ಮ್ ಹ್ಮ್ ಅದಲ್ಲ. ಹೌದು, ಹಂಗಾಗಲ್ಲ. ಆಮೇಲೆ ಇದು ಕೆಲ್ಸಗಾರದು ಅಷ್ಟೇ, ನಾನ್ ನೋಟಿಸ್ ಮಾಡಿರೋದು ಏನ್ ಗೊತ್ತಾ, ನಾವ್ ಹಂಗ್ ಅನ್ಕೋತೀವಿ ಆಯ್ತಾ, ಇವಾಗ ನಮ್ಮವ್ರಿಗೆ ಕೆಲ್ಸ ಕೊಡ್ತಿಲ್ಲ ಅಥವಾ ಆಗ್ತಿಲ್ಲ, ಅದು ಒಂದ್ ಕಡೆ ಗಿಡನ. ಇನ್ನೊಂದು ರಿಯಾಲಿಟಿ ಏನ್ ಗೊತ್ತಾ ಬ್ರೋ, ಈಗ ನಮ್ಮನ್ ಯಾರೋ ಒಬ್ಬನ ಈಗ ಒಂದು ಫಾರ್ ಎಕ್ಸಾಂಪಲ್ ಒಂದ್ ಕೆಫೆ ಮಾಡಿದೀನಿ ನಾನು ಅಂತ ಅನ್ಕೊಳ್ಳೋಣ, ನಮ್ಮವ್ರಿಗೆ ಯಾರಿಗೋ ಒಂದ್ ಕೆಲ್ಸ ಕೊಟ್ಟೆ, ಮೂರ್ ತಿಂಗಳು ಆರ್ ತಿಂಗಳು ಬ್ರೋ, ಅವನು ಕಲಿತಾನೆ ಕೆಲ್ಸ, ಅವನೊಂದ್ ಸ್ವಂತ ಇಡ್ಬೇಕು ಅಂತ ಹೋಗ್ತಾನೆ.
ಹಾ ಹಾ
ಒಂದ್ ಬೇಕರಿ ಮಾಡ್ದೆ ಸೇಮ್, ಅವ್ನ್ ಮಾಸ್ಟರ್ ಆಗ್ತಾನೆ, ಹೋಗ್ಬೇಕು ಅಂತ ಹೋಗ್ತಾನೆ ಆಯ್ತಾ.
ಹೌದು ಸತ್ಯ.
ಈ ತರ ಆಗ್ತಿರುವಾಗ ನಾನ್ ಬಿಸ್ನೆಸ್ ಮಾಡ್ಬೇಕು ಅಂದ್ರೆ ನನಗೆ ಇನ್ನೊಂದ್ ದಾರಿ ಬೇಕು. ಏನು ಅವಾಗ ನಾರ್ತ ಇಲ್ಲ ಯಾರೋ ಒಬ್ರನ್ನ ಯಾಕೆಂದ್ರೆ ಅವ್ರು ಹ್ಮ್ ಹ್ಮ್ ಬರ್ತಾರೆ.
ಹೌದು ನಾರ್ತು ಬ್ರೋ, ಅವ್ರಿಗೆ ತಿಂಗ್ ಅನ್ನಕ್ಕೆ ಅನ್ನ ಇಲ್ಲ ಬ್ರೋ. ಪಾಪ ಅವ್ರಿಗೆ ಅಕ್ಕಿ ಅಕ್ಕಿ ಕೊಟ್ ಕಳ್ಸಿದ್ರೆ ಸಾಕು ಅವ್ರ ಮನೆಯವ್ರಿಗೆ. ಯು ಪಿ ಅಲ್ಲೆಲ್ಲ ಏನಿದೆಯಲ್ಲ, ಎಷ್ಟು ಕಡು ಬಡತನ ಅಂದ್ರೆ ಅವ್ರಿಗೆ ಹೇಳ್ಕೊಳಕ್ಕಾಗಲ್ಲ. ಅವ್ರು ಬರೀ ಬ್ರೋ ಏಳ್ ಸಾವಿರ ಎಂಟ್ ಸಾವಿರ ಕೆಲಸ ಮಾಡ್ತಾರೆ
ಹಾ, ಬರ್ತಾರೆ. ಆಮೇಲೆ ಬಂದವ್ರು ಅಟ್ಲೀಸ್ಟ್ ಒಂದ್ ಆರ್ ತಿಂಗಳು, ವರ್ಷ, ಎರಡು ವರ್ಷ ಇರ್ತಾರೆ. ಯಾವಾಗ ಕರ್ಸಿ ದುಡ್ಡು ಕೊಡೋನಿಗೆ.
ಬ್ರೋ. ಜಾಸ್ತಿ ಯಾವಾಗಲೂ ಇರ್ತಾರ ಅವ್ರು.
ಹೌದು, ಅದಕ್ಕೋಸ್ಕರ ಎಷ್ಟೊಂದ್ ಜನ ಈಗ ನಾನು ಅವ್ರ ಪರ ಮಾತಾಡ್ತಿದೀನಿ ಅಂತಲ್ಲ, ಬಟ್ ಇದು ರಿಯಾಲಿಟಿ.
ನಾವು ಅಷ್ಟೇ ರಿಯಾಲಿಟಿ ಆಸ್ಟ್ ರಿಯಾಲಿಟಿ.
ನಾವೇನ್ ಗೊತ್ತಾ, ಒಂದ್ ಕಾಯಿನಲ್ಲಿ ಎಡ್ಡು ಟೈಲ್ ಎರಡು ನೋಡ್ಬಿಟ್ಟು ಮಾತಾಡ್ಬೇಕು. ಸುಮ್ನೆ ಒಂದ್ ಕಡೆ ನೋಡಿ ಮಾತಾಡಿದ್ರೆ ತಪ್ಪಾಗುತ್ತೆ.
ಆಮೇಲೆ ಬ್ರೋ, ನಾನು ಸ್ವಿಗ್ಗಿ ಮಾಡ್ತಿದ್ದೆ.
ಹ್ಮ್
ನಾನ್ ಸೆಕೆಂಡ್ ಪಿ ಗೆ ಮುಗಿಸಿದ ತಕ್ಷಣ ನಾನು ಸ್ವಿಗ್ಗಿಗೆ ಹೋದೆ ಬ್ರೋ.
ಹ್ಮ್ ಹ್ಮ್
ಸ್ವಿಗ್ಗಿ ಮಾಡ್ಬೇಕಾದ್ರೆ ಎಷ್ಟು ಜನ ಇಂಡಿಯರ್ ಇರ್ತಾರೆ ಗೊತ್ತಾ ಬ್ರೋ? ಇವ್ರು ಹೇಳ್ತಾರಲ್ಲ, ರೆಸ್ಟೋರೆಂಟ್ ಕಡೆ ಎಲ್ಲದಲ್ಲೂ ಇಂಡಿಯರೇ ಇರ್ತಾರೆ ಬ್ರೋ. ಆ ಇವ್ರು ಯಾಕೆ ಕನ್ನಡದವ್ರು ಏನಕ್ ಮಾಡಲ್ಲ?
ಇರ್ತಾರೆ ಇರ್ತಾರೆ ಬ್ರೋ, ಹೌದು.
ಕನ್ನಡದವ್ರು ಕೆಲಸ ಕಲ್ತಾರ ತಾನೇ ಕೊಡೋದು.
ಹ್ಮ್
ಇನ್ನ ಇವ್ರ ಕೆಲಸ ಕಲಿದಲ್ಲ ಕೊಟ್ಟು ಕೊಡು ಅಂದ್ರೆ ಎಲ್ಲಿಂದ ಕೊಡ್ತಾರೆ?
ಆಮೇಲೆ ಇನ್ನೊಂದೇನ್ ಗೊತ್ತಾ, ನನ್ ಲೋಕಲ್ ನಾನ್ ಕೆಲಸ ಮಾಡ್ತಿದೀನಿ, ನಾನು ಕೆಫೆಗೆ ಎಲ್ಲ ಕೆಲ್ಸಕ್ಕೆ ಹೋಗಿದ್ದೀನಿ ಅಂತ ಅನ್ಕೊಳ್ಳಿ. ಅವ್ನೇನೋ ಅಂದ್ರೆ ನನ್ಗೆ ದಿಮಾಕು, ಅಯ್ಯೋ ನಂಗೆ ಅವ್ರ್ ಗೊತ್ತು ಗುರು, ಇವ್ರ್ ಗೊತ್ತು, ನನ್ ಕೈಲೆಲ್ಲ ಮಾಡಲ್ಲ ಅಂತೀವಿ.
ಹೌದು. ಹಾ.
ಇವಾಗ ಅವನು ಒಂದು ನನ್ ಜೊತೆ ಜಗಳ ಆಡ್ಬೇಕು, ಇಲ್ಲ ನನ್ನನ್ ಬಿಡ್ಬೇಕು, ಎರಡು ಆಪ್ಷನ್ ಇರುತ್ತೆ ಹಂಗೆ.
ಹ್ಮ್.
ಅದೇ ಹೊರಗಿಂದ ಬಂದವ್ರು ಏನ್ ಗೊತ್ತಾ, ಸುಮ್ನೆ ಅವ್ರ ಪಾಡಿಗೆ ಅವರು ಅವ್ರ ಕೆಲಸ ಮಾಡ್ತಾರೆ, ಎಲ್ಲ ಒಂದ್ ನಾಲ್ಕು ಜನ ಗಾಂಚಲಿ ಬಿಚ್ಬೋದು, ಇನ್ನು ಉಳಿದವ್ರು ಬಂದವ್ರು ಕೇಳ್ಕೊಂಡು ಹೋಗ್ತಾರೆ ಹಂಗೆ.
ಹೌದು
ಇವಾಗ ಇದೇ ಕೆಲ್ಸನ ನಾನು ಇನ್ನೊಂದ್ ರೀತಿಲಿ ಹೇಳ್ತೀನಿ, ನಾನು ಆಗ್ಲಿ ಅಥವಾ ನಮ್ ಕಡೆಯವರಾಗ್ಲಿ ಬೇರೆ ಕಡೆ ಹೋದ್ರೆ ನಾವು ಇದನ್ನೇ ಮುಚ್ಕೊಂಡು ಸುಮ್ನೆ ಮಾಡ್ತೀವಿ ಅಷ್ಟೇ.
ಬ್ರೋ. ಅದು bro, the way of convey ನಾವ್ ಮಾಡೋದಿದೆಯಲ್ಲ, ಉದಾಹರಣೆ ಕೊಡೋದಿದೆಯಲ್ಲ, ಅದು ನಮಗ್ ಗೊತ್ತಿರ್ಬೇಕು.
ಹೊರಗ್ ಹೋದಾಗ ಸುಮ್ನೆ ಇರ್ತೀವಿ, ಇಲ್ಲಿ ನಾವು ಬಾಲ ಬಿಸ್ತೀವಿ, ಅವರು ಅಷ್ಟೇ ಅಲ್ಲಿ ಬಾಲ ಬಿಸ್ತಾರೆ. ಹೌದು ಅಷ್ಟೇ.
ಈಗ ನಾವು ನಮ್ಮನ್ನ ಕೆಟ್ಟದಾಗ್ ಏನಾರ ಅನ್ಕೋಬಹುದು ಬ್ರೋ, ಇವ್ರ ಕನ್ನಡದ ಬಗ್ಗೆ ಏನೋ ಇದೆಯಲ್ಲ ಬ್ರೋ.
ಹ್ಮ್ ಏ ಬ್ರೋ, ನಾನ್ ಕ- ಹಂಗೆ ಎಲ್ಲ ಇದ್ ಮಾಡ್ತಿಲ್ಲ.
ನಾವೇನು ಗೊತ್ತಾ ಬ್ರೋ, ನನಗೆಲ್ಲಾ ಗೊತ್ತು, ನಮ್ಗೆ ಯಾವ ಯಾವಾಗ ವಿಭಜನೆ ಆಯ್ತು ಎಲ್ಲಾ ಗೊತ್ತು.
ಹ್ಮ್
ಯಾಕೆ ಅವನ್ನೆಲ್ಲ ಮಾತಾಡಿ ಅವೆಲ್ಲ ಬರ್ತಾ ಇಲ್ಲ. ಇವಾಗ ನಾವೇನ್ ಮಾಡ್ಬೇಕು, ಪ್ರೆಸೆಂಟೇಶನ್ ಅದ್ ಕೊಟ್ರಯ್ಯ ಬ್ರೋ.
ಅಷ್ಟೇ, ನಾವು ಬಳಸೋದ್ ಬಿಟ್ಟು ಬೇರೆ ಏನು ದಾರಿ ಇಲ್ಲ. ಬಳಸಿ ಬಳಸಿ ಬಳಸಿ.
ಎಂತೆಂತ ಬ್ರೋ, ಯಾರ ಕೈಲಾರು ಬ್ರೋ ನಮ್ ಕನ್ನಡದ ತರ ಬರೆಯಕ್ಕಾಗತ್ತ ಬ್ರೋ? ಸಾಹಿತ್ಯ ಆಗ್ಲಿ ಬೇರೆ ಯಾರಿಗೂ ಪದ ಜೋಡಣೆ ಮಾಡಕ್ಕಾಗಲ್ಲ ಬ್ರೋ.
ಆ, ಆಗಲ್ಲ ಹೌದು ಹೌದು ಹೌದು.
ಅಂತ ಪದ ಜೋಡಣೆ ಶಕ್ತಿ ನಮ್ಮಲ್ಲಿ ಇದೆ ಬ್ರೋ.
ಆಮೇಲೆ ನೀವ್ ಏನೇ ಒಂದು ಮಾಡಿದ್ರು ಒಂಥರ ರಿದಮ್ ಆಗಿ ಒಂಥರ ಏನೋ ಒಂಥರ ಸಖತ್ತಾಗಿ ಕಾಣುತ್ತೆ, ಒಳ್ಳೆ ರೈಮಿಂಗ್ ಬರುತ್ತೆ, ಏನೋ ಕೇಳಕ್ಕೆ ಚಂದ.
ಎಷ್ಟು ಲೆವೆಲ್ ಅದೇ ಬ್ರೋ.
ನೀವು ಬೇರೆ ಭಾಷೆಯಲ್ಲಿ ಏನೋ ಒಂದ್ ಹೇಳಿದ್ರೆ ನೋಡಿ ಅದನ್ನ ತೆಗ್ಲುತ್ತಿಲ್ಲ, ಬಟ್ ಅದಕ್ಕಿಂತ ನಮ್ದ್ ನಮ್ ಭಾಷೆ ನಮಗೆ ಏನೋ ಒಂದ್ ಫೀಲ್ ಕೊಡುತ್ತೆ ಹಂಗೆ ಏನೇ ಮಾಡಿದ್ರು.
ಅದೇ ನಾನು ಅದ್ನೇ ಹೇಳ್ತಿರೋದು. ಇವಾಗ ನೋಡಿ, ನೂರಾಸೆ ಹೆಗಲಿಗೇರಿಸಿ ನಡೆಯುವ ಹಾದಿ ನಮ್ಮದೇ, ಬರುವ ದಿನಗಳ ಬೆಳವ ಹೊಣೆಯು ನಮ್ಮದೇ.
ಹ್ಮ್
ಆಮೇಲೆ ನಿಂತ ನೀಲ ಕಲಕಬೇಡಿ ಕಲ್ಲುಗಳೇ, ಹೂವು ದಳಗಳ ಹಿರಿಯಬೇಡಿ ಮುಳ್ಳುಗಳೇ, ಏನಿವೆಯೋ ನೋವು ಅವಕ್ಕೆ ತಮ್ಮವೇ, ಬಾಳಲಿ ಬಿಡಿ ತಮ್ಮಷ್ಟಕ್ಕೆ ಸುಮ್ಮನೆ.
ಹೌದು,
ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಯ ಕಲಿ ಯುಗ ವಿಪರೀತನ್ ಮಾಧವನೀತಂತಿರನಲ್ಲ.
ಮಾಧುರ್ಯ.
ಇವೆಲ್ಲ ಶಬ್ದರ್ಶಿಗಳು ಬ್ರೋ. ಇವೆಲ್ಲ ನಾವೇನ್ ಕಲ್ತೋ?
ಹೌದು ಹೌದು.
ನಾವು ಒಂದ್ ವಿಡಿಯೋ ನೋಡೇ ಕಲ್ತಿದ್ದು
ನಾನ್ ನಿಜ ಹೇಳ, ಇವಾಗ ನೀವ್ ಹೇಳಿದ್ರೆ ನನಗೆ ನೀವ್ ಹತ್ ಸತಿ ಹೇಳ್ಕೊಟ್ರೆ ನಂಗೆ ಎಷ್ಟು ಸ್ಪಷ್ಟವಾಗಿ ಹಿಂಗ್ ಒಂದ್ ಕಂಟಿನ್ಯೂಸ್ ಆಗಿ ಹೇಳಕ್ ಬರಲ್ಲ ಹಂಗೆ.
ಅಲ್ಲ ಬ್ರೋ.
ಅದೇ.
ಇದನ್ನ ನಾನ್ ಪದ ಜೋಡಣೆ ಹೆಂಗ್ ಕಲ್ತಿದ್ದು?
ಹ್ಮ್ ಹೌದು ಹೌದು.
ನಾನೊಂದ್ ವಿಡಿಯೋ ನೋಡೇ ತಾನೇ ಕಲ್ತಿದ್ದು. ಪಾಪ ಯಾರೋ ಒಬ್ರು ಮಾಡ್ತಿದ್ರು, ಅದನ್ನ ನೋಡ್ದೆ ಹೇಳ್ತಾ ಇದೀನಿ.
ಹ್ಮ್
ಅದನ್ನ ನಾನ್ ಎಷ್ಟ್ ಸತಿ ಕಲ್ತಿರ್ಬೇಕು?
ಹ್ಮ್ ಹೌದು.
ಇವಾಗ ನನ್ ಭಗವದ್ಗೀತೆ ನನ್ ನಾಲ್ಕೈದು ಶ್ಲೋಕಗಳು ಗೊತ್ತು ಗೊತ್ತು ಅಂತಂದ್ರೆ ಅದನ್ನ ಎಷ್ಟು ಪ್ರಾಕ್ಟೀಸ್ ಮಾಡ್ತೀನಿ ಬ್ರೋ.
ಹ್ಮ್ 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 ಹೌದು.
ಸಿಂಪಲ್, ನೀವ್ ಇದ್ ಹೇಳ್ಬಿಟ್ರೆ ನಾನ್ ಇದ್ ಮಾಡ್ತೀನಿ ಇವಾಗ.
ಹ್ಮ್
ಬಟ್ ಇದನ್ನ ನೀವು ಇಪ್ಪತ್ ಸತಿ ಕಲ್ತ್ರೆ ಬರಲ್ವಾ?
ಹ್ಮ್
ಉದ್ದರೇದ ಆತ್ಮ ಆತ್ಮ ನಮ್ಮ ಆತ್ಮ ನಮ್ಮ ಅವಸಾದಯೇತ್ ಆತ್ಮ ಇವರ ಆತ್ಮನೋ ಬಂದು ಆತ್ಮ ಇವರ ರಿಪುರಾತ್ಮನ. ಬ್ರೋ ಸಿಂಪಲ್, ಏನ್ ಗೊತ್ತಾ, ಮ್ಯಾನ್ ಮೇಕಿಂಗ್ ಡಿಸಿಷನ್ ಯಾವ್ದು ಬೇರೆ ಕೈ ಇಲ್ಲಪ್ಪ, ನಿನ್ ಕೈಲಿ ಐತೆ, ನೀನ್ ಮಾಡು ಬ್ರೋ.
ಹ್ಮ್ ಹೌದು. ನಿಜ. ಹೌದು.
ಭಗವದ್ಗೀತೆಲಿ ಯಾವ್ದುವೇ ಬ್ರೋ ಕೆಟ್ಟದ ಅನ್ನೋದಿಲ್ಲ.
ಎಲ್ಲ ಒಬ್ರು ಉದ್ಧಾರ ಆಗದೈತೆ, ನಾವ್ ಅದನ್ನ ಅಡಾಪ್ಟ್ ಮಾಡ್ಕೋಬೇಕಷ್ಟೇ ಬ್ರೋ.
ಹ್ಮ್ ಹ್ಮ್ ಹೌದು ಹೌದು ಬ್ರೋ.
ಯಾವ್ದನ್ನೇ ಆಗ್ಲಿ ಒಂದ್ ದಿವ್ಸ ಓದ್ತೀವಿ, ಎರಡ್ ದಿವ್ಸ ಓದ್ತೀವಿ, ಮೂರನೇ ದಿವ್ಸ ಓದಲ್ಲ.
ಹ್ಮ್ ಹ್ಮ್ ತಪ್ಪು, ಹೌದು.
ನಾವ್ ಮಾಡ್ತಿರೋ ತಪ್ಪದೆ. ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಕೊಂಡು ಹೋಗಿ ನೀಟಾಗಿ ಓದಿದ್ರೆ ಎಲ್ಲ ಗೊತ್ತಾಗುತ್ತೆ ಬ್ರೋ.
ಮೇಂಟೈನ್ ಮಾಡ್ತಿಲ್ಲ, ಹೌದು ಹೌದು.
ಬ್ರೋ ನಾವು ಫಸ್ಟ್ ಪೇಜ್ ಅಲ್ಲಿ ಏನ್ ಓದಿರ್ತೀವೋ ಲಾಸ್ಟ್ ಪೇಜ್ ಹೋಗೋತ್ತಿಗೆ ಮರ್ತ್ಕೊಂಡಿರ್ತೀವಿ.
ಹ್ಮ್ ಇಂಟ್ರೆಸ್ಟ್ ಇರಲ್ಲ, ಅರ್ಥ ಮಾಡ್ಕೊಂಡಿರಲ್ಲ, ಹೌದು.
ಏನಕ್ಕೆ ಮರ್ತ್ಕೊಂಡಿರ್ತೀವಿ? ನಾವ್ ಅದನ್ನ ಅರ್ಥನೇ ಮಾಡ್ಕೊಂಡಿರಲ್ವಲ್ಲ. ಆ ತರ ಅದೇ ಅದು ಆ ತರ ಯಾವ್ದೇ ಬ್ರೋ ಸಿಂಪಲ್ ಆಗಿ ಹೇಳ್ತೀನಿ. ಈಗಿದು ಇದು ರ್ಯಾಪರ್ ಈ ತರ ಇಲ್ದಲೆ ಇದನ್ನ ಅರ್ಧಾಕ್ಬಿಟ್ಟು ನಿಮ್ಗೆ ಖಾಲಿ ಬಾಟ್ಲು ಕೊಟ್ಟಿದ್ರೆ ನೀವು ತಗತಿದ್ರ?
ಹ್ಮ್ ಇಲ್ಲ,
ಅದೇ ನಿಮ್ಗೆ ಡಿಸೈನ್ ಆಗಿ ಕೊಟ್ಟಿರೋದಕ್ಕೆ ತಗತಾ ಇದ್ರೆ. ಯಾವ್ದೇ ಆಗ್ಲಿ ಬ್ರೋ, ಫೇಸ್ ವ್ಯಾಲ್ಯೂ ಅಷ್ಟೇ.
ತಗೋತೀವಿ ಅಷ್ಟೇ. ಹೌದು, ಬ್ರ್ಯಾಂಡ್ ಫೇಸ್ value.
ಈಗ brand Nike brand, Nandini brand, ಅದು ನೋಡ್ ತಗತಾರ ಜನಗಳಿಗೆ ಗೊತ್ತಿದೆ ಬ್ರೋ.
ಹ್ಮ್ ಹ್ಮ್ ಹೌದು, brand, ಹೌದು ಹೌದು ಹೌದು.
ಇವಾಗ ಐಫೋನ್ ಐಫೋನ್ ತಲೆ ಕೂತಿದೆ, ಇದಕ್ಕೆ ನಲ್ ಇದು ಎಂಬತ್ ಸಾವಿರ ಅಂದ್ರೆ ಇದಕ್ ನಲ್ವತ್ ಸಾವಿರ ಅಷ್ಟೇ ಖರ್ಚಾಗಿರೋದು.
ಹ್ಮ್ ಬ್ರ್ಯಾಂಡ್,
ನಲ್ವತ್ ಸಾವಿರ ಜಾಸ್ತಿ ತಗತಾವ್ ಏನಕ್ಕೆ?
ಹೌದು ಹೌದು ಹೌದು, ಬ್ರ್ಯಾಂಡ್, ಹೌದು
ಅವ್ನ್ ಬ್ರ್ಯಾಂಡ್ ನ ತಲೆ ಕುಂಡಿಸ್ಬಿಟ್ಟವ್ನೆ. ನಾನ್ ಏನೇ ಮಾಡಿದ್ರು ನೀನ್ ಅಷ್ಟ್ ದುಡ್ಡು ಕೊಡ್ತೀಯ ಕಣಪ್ಪ.
ಅಷ್ಟೇ.
ಎಲ್ ಜಿ ಟಿವಿ ಆಗಿರ್ಬೋದು, ಸೋನಿ ಆಗಿರ್ಬೋದು, ಎಲ್ಲ ಸೇಮ್ ಬ್ರೋ.
ಹ್ಮ್ ಯಾವ್ದಾದ್ರು ಹೌದು.
ಬಟ್ ಜನಗಳಿಗೇನು ಓ ಬ್ರಾಂಡೆಡ್ ತಗೋಬೇಕು, ಬ್ರಾಂಡೆಡ್ ಹಾಕ್ಬೇಕು ಬ್ರೋ.
ಹ್ಮ್ ಹ್ಮ್ ಜನಗಳು ಹಂಗೆ ಅವ್ರಿಗೆ ಅವ್ರು ಬದುಕೋದಕ್ಕಿಂತ ಬೇರೆಯವ್ರಿಗೆ ತೋರ್ಸಕ್ಕೋಸ್ಕರ ಬದುಕೋರೆ ಜಾಸ್ತಿ ಅಂತವ್ರಿಗೆ ಏನ್ ಮಾಡಕ್.
ಅದೇ ಬ್ರಾಂಡೆಡ್ ನ ಓಕೆನಾ? ಇನ್ನೊಂದು ಇದೇ ನೈಕ್ ಒರಿಜಿನಲ್ ನೈಕ್ ನ, ಅದೇ ಪೂಮಾ ಶೂ ಒರಿಜಿನಲ್ ಅಥವಾ ಅದೇ ಪೂಮಾ ಬಟ್ಟೆ ಒರಿಜಿನಲ್ ನೀವು ತಗೊಂಡೋಗ್ಬಿಟ್ಟು ರೋಡ್ ಸೈಡ್ ಅಲ್ಲಿ ಮಾಡಿ ಡೂಪ್ಲಿಕೇಟ್ ಅಂತಾರೆ ಅನ್ನೋದು.
ಹ್ಮ್ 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 ಹೌದು ಹೌದು, ಜಾಗನೂ ಮ್ಯಾಟರ್ ಆಗುತ್ತೆ ಅಷ್ಟೇ.
See the way of presentation. ನಾನು ಅವಾಗಿಂದ ಏನು ಕೇಳ್ತೇನೆ, ಬಿಸ್ನೆಸ್ ಮೈಂಡ್.
ಹ್ಮ್ ಹೌದೌದು.
ಅದೇ ನೀನು ಶೋರೂಮ್ ಅಲ್ಲೇ ಡೂಪ್ಲಿಕೇಟ್ ಸೆಕೆಂಡ್ ಕಾಪಿ ಇಡು, ಯಾವನ್ನು ಕೇಳಲ್ಲ ಜನಗಳ ಹಂಗೆ ಬ್ರೋ.
ಹ್ಮ್ ಹ್ಮ್ ಹೌದು ನಿಜ. ಅದೇ ಮೈಂಡ್ ಸೆಟ್ಟೇ ಬರುತ್ತೆ. ಶೋರೂಮ್ ಹೋಗ್ತಿದೀವಿ ಅಂದ್ರೆ ಅಲ್ಲಿ ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ಒಳ್ಳೆ ತರನೇ ಕಾಣುತ್ತೆ. ಆಚೆ ಬರ್ತಿದ್ವಿ ಅಂದ್ರೆ ಅಲ್ಲಿ ಒಳ್ಳೇದಿದ್ರು ಕೆಟ್ಟ ತರನೇ.
ಬ್ರೋ ಇವಾಗ ಎಣ್ಣೆ ಅಂಗಡಿಗೆ ಹೋದ್ರೆ ಅವ್ರು ಕೇಳೋಷ್ಟು ದುಡ್ಡು ಕೊಡ್ತಾರೆ, ಮೆಡಿಕಲ್ ಅಂಗಡಿಗೆ ಹೋದ್ರೆ ಕೇಳೋಷ್ಟು ದುಡ್ಡು ಕೊಡ್ತಾರೆ.
ಹ್ಮ್ ದುಡ್ಡು ಕೊಡ್ತಾರೆ.
ಬಟ್ ನಾವು ವೆಜಿಟೇಬಲ್ ಅಂಗಡಿಗೆ ಹೋದ್ರೆ ಏನು ಕೇಳೋಷ್ಟು ದುಡ್ಡು ಕೊಡಲ್ಲ. ಏ ಅದಕ್ಕೆ ಯಾಕೆ ಇದಕ್ಕೆ ಯಾಕೆ ರೇಟ್ ಜಾಸ್ತಿ ಆತರ.
ಹ್ಮ್ ರೇಟ್ ಜಾಸ್ತಿ ಇದು ಕಮ್ಮಿ ಅಂತ. ಹೌದು
ಒಂದ್ ನಿಂಬೆಹಣ್ಣು ತಗೊಳಕ್ ಹೋದ್ರೆ ಹತ್ತು ರೂಪಾಯಿಗೆ ನಾಲ್ಕು ಅಂದ್ರೆ ಹತ್ತು ರೂಪಾಯಿ ಐದ್ ಕೊಡಮ್ಮ.
ಹೌದು. ಹೌದು. ಅದೇ ಅದೇನೆ ಅದೇ ವೆಜಿಟೇಬಲ್ ನ ಯಾವ್ದೋ ಒಂದ್ ಮಾಲಲ್ಲಿ ಸೂಪರ್ ಮಾರ್ಕೆಟ್ ಅಲ್ಲಿ ಒಂದ್ ಕವರಿಗೆ ಹಾಕಿ ಮಾರ್ಲಿ, ಹ್ಮ್ ಸುಮ್ನೆ ತಗೋ ಬರ್ತಾರೆ ಅಷ್ಟೇ.
ಕಾಯಿ ತಗೊಳಕ್ ಹೋದ್ರೆ ಎಲೆ ತಗೊಳಕ್ ಹೋದ್ರೆ ಬ್ರೋ ಜಾಸ್ತಿ ಬೇಡ, ಸ್ಮಾರ್ಟ್ ಬಜಾರ್ ಹೋಗಿ ತಗೊಳ್ಳಿ ಬ್ರೋ ಇವ್ರು. ನಾನ್ ಏನಕ್ಕೆ ನಮ್ ಜನ ಹಿಂಗೆ ಏನಕ್ಕೆ ಅರ್ಥ ಮಾಡ್ಕತಿಲ್ಲ
ಈ ಅದೇ ಇಲ್ಲಿ ಐದು ರೂಪಾಯಿ ಹತ್ತು ರೂಪಾಯಿ ಉಳಿಸ್ತಾರೆ, ಅಲ್ಲಿ ಐನೂರು ಸಾವಿರ ಕಳ್ಕೊಂಡ್ ಬಂದಿರ್ತಾರೆ, ಅದು ಅವ್ರಿಗೆ ಗೊತ್ತಾಗಲ್ಲ ಅಷ್ಟೇ.
ಬ್ರೋ. ಹೇಳ್ತೀನಿ ಕೇಳಿ, ಇವಾಗ ಮಾತಾಡ್ತಾ ಇದೀವಲ್ಲ, ಇದನ್ನು ಯಾರೋ ತಲೆಗೆ ಹಾಕಲ್ಲ.
ಬ್ರೋ ಈಗ ಇನ್ನೊಂದ್ ಏನ್ ಗೊತ್ತಾ, ಈಗ ಇಲ್ಲಿ ಇವಾಗ ನೂರ್ ಜನ ನೋಡಿ ಇಷ್ಟ ಪಡ್ದೋದಕ್ಕಿಂತ ಯಾರೋ ಹತ್ ಜನ ಖುಷಿಯಿಂದ ನೋಡ್ತಿರ್ತಾರಲ್ಲ, ಹತ್ ಜನಕ್ಕೋಸ್ಕರ ಮಾಡೋಣ, ಹತ್ ಜನ ಇನ್ ಇಪ್ಪತ್ ಜನ ಆಗ್ತಾರೆ ಮುಂದೆ ಹಂಗೆ.
ಆಯಾ ಮಗ ಅವನೇನೋ ಮಾತಾಡ್ತಾವನೆ, ಈಟಲ್ಲಿ ಮಾತಾಡ್ತಾವ ಬ್ರೋ. ಚಿಕ್ಕ ಹುಡುಗ್ರು, ಏ ಮಗ ಅವ್ನ್ ತರ್ಲೆ ಕರ್ದಿ ಕಣೋ, ಏ ಮಗ ಅವನೇ ಕಣೋ ಬ್ರೋ.
ಹ್ಮ್
ಆ ರಿಯಾಕ್ಷನ್ ಇದೆಯಲ್ಲ, ಆ ಅದು ಅರ್ಥನೇ ಮಾಡ್ಕೊಳಕ್ಕಲ್ಲ ಬ್ರೋ.
ಒಂಥರ ಅದೇನೋ ಒಂಥರ ಕಿಕ್ ಕೊಡುತ್ತೆ, ಒಂಥರ ಏನೋ ಸಖತ್ತಾಗ್ ಅನ್ಸುತ್ತೆ.
ಮಗ ಅವನಲ್ಲ ಕಣ ಅವನು, ಮಗ ಅವ್ನ್ ಪಕ್ಕದಲ್ಲಿ ಇರ್ತಾನೆ, ನಾ ಸುಮ್ನೆ ನಿಂತಿರ್ತೀನಿ ಹಿಂಗೆ, ಮಗ ಅವನಲ್ಲ ಕಣ ಅವನು, ಏ ಅವನ್ ಯಾಕೆ ಇಲ್ಲಿ ಬತ್ತ ಬಿಡು ಮಗ ಅಂತ.
ಹ್ಮ್ ಹೌದಾ ಅಲ್ವಾ ಹೌದಾ ಅಲ್ವಾ ಅಂತ.
ನೀವು ಇಲ್ಲ ಮಗ ಅವನೇ ಕಣ, ಕನ್ನಡಕ ಹಾಕೊಂಡ್ ನೋಡೋ.
ಹೌದಾ
ಕನ್ನಡಕ್ಕೆ ಒಂದ್ ಹಾಕಿಲ್ಲ ಅಂದ್ರೆ ಮಗ ಕಂಡಿಡಿಯಲ್ಲ ಬ್ರೋ.
ಗೊತ್ತಾಗಲ್ಲ, ಹೌದು.
ಈ ನಮ್ ಪ್ಲಸ್ ಪಾಯಿಂಟ್ ಏನಂದ್ರೆ ಈ ಕನ್ನಡಕ, ಈ ಕನ್ನಡಕ ತೆಗೆದ್ರೆ ನಮ್ದು ಇದಿಲ್ಲ.
ಏ ಕೆಲ ಟೈಮ್ ಹಂಗೆ ಹೌದು. ಆಮೇಲೆ ಈಗ ನಮಗೆ ಒಂದೊಂದ್ ಟೈಮ್ ಗೊತ್ತಾ ಮುಖಗಳು ಸಿಮಿಲಾರಿಟಿ ಅನ್ಸುತ್ತೆ, ಬಟ್ ನಾವ್ ಯಾವ್ದಾದ್ರು ಒಂದು ವಸ್ತು ಅವ್ರ ಹತ್ರ ನೋಡಿರ್ತೀವಲ್ಲ, ಅದನ್ನ ನೋಡ್ಬಿಟ್ಟು ಕನ್ಫರ್ಮ್ ಮಾಡ್ಕೋತೀವಿ, ಹಂಗಾಗುತ್ತೆ.
ಹೌದು ಅಷ್ಟೇ.
ಬ್ರೋ. ಪಾಪ ಚಿಕ್ಕ ಹುಡುಗರು ಬ್ರೋ, ಐದನೇ ಕ್ಲಾಸ್ ಆರನೇ ಕ್ಲಾಸ್ ಹುಡುಗರು ಅವ್ರು ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಾರೆ ಅಂದ್ರೆ ಏನ್ ಬ್ರೋ?
ಹ್ಮ್ ಹ್ಮ್
ಬ್ರೋ ಆಮೇಲೆ ನಮ್ಗೆ ಫಸ್ಟ್ ಗೂಗಲ್ ಆಡ್ಸೆನ್ಸ್ ಬಂದಾಗ ಬ್ರೋ, ಇವಾಗಲೂ ಹೇಳ್ತೀನಿ, ಹಾಸನಲ್ಲಿ ಎಷ್ಟು ಜನ ಸೈಕಲ್ ಹೊಡಿತಾರ ಗೊತ್ತಾ ಗೂಗಲ್ ಆಡ್ಸೆನ್ಸ್ ತಗೊಳಕ್ಕೆ?
ಹ್ಮ್ ಹೌದು ಹ್ಮ್ ಹೌದು.
ಒಂದು ಗೂಗಲ್ ಆಡ್ಸೆನ್ಸ್ ತಗೋಬೇಕು ಅಂದ್ರೆ ಎಷ್ಟು ಕಷ್ಟ ಅನ್ನೋದು ನಮಗ್ ಮಾತ್ರ ಗೊತ್ತು ಬ್ರೋ. ಬರೀ ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಿದ್ರೆ ಅಲ್ಲ, ನಾಲ್ಕ್ ಸಾವಿರ ಗಂಟೆ ವಾಚ್ ಅವರ್ಸ್ ಮಾಡೋದಿದೆಯಲ್ಲ, ಆ ಸೈಕಲ್ ಹೊಡಿತಾ ಇರ್ತೀವಲ್ಲ ಅವಾಗ ಬ್ರೋ ಬ್ರೋ
ಫೋರ್ ತೌಸಂಡ್ ವಾಚ್ ಅವರ್ ಬೇಕು, ಅದು ಮೇಯ್ನು. ಸಾವಿರ ಬಿಡಿ, ನಾಲ್ಕ್ ಸಾವಿರ ವಾಚ್ ಅವರ್ ಇದೆಯಲ್ಲ, ನಾಲ್ಕು ಸಾವಿರ ಅದು ನಾಲ್ಕು ಗಂಟೆ ಅಲ್ಲ, ನಾನೂರು ಗಂಟೆ ಅಲ್ಲ.
ನಾಲ್ಕ್ ಸಾವಿರ ವಾಚ್ ಅವರ್ಸ್ ಬ್ರೋ ಒಂದೇ ವಿಡಿಯೋ ತಂದ್ಕೊಡ್ತು ನನಗೆ.
ಹ್ಮ್ ಕ್ರೇಜಿ ಬ್ರೋ, ಸೂಪರ್.
ಕ್ರೇಜಿ ಅಂತ ಅಂತ ನೀವ್ ಅನ್ಕೋತಾ ಇದೀರಾ, ಬಟ್ ನನಗೆ ಮಿರಾಕಲ್ ಅದು.
ಅಲ್ಲ, ಸು ಹೇಳಿದ್ದು ಪಾಸಿಟಿವ್ ಆಗಿ ಹೇಳಿದ್ದು. ಹ್ಮ್
ಏನಕ್ ಮಿರಾಕಲ್? ನಾನ್ ಕಟೀಲ್ಗೆ ಹೋದೆ, ಮುಗಿಸ್ದೆ.
ಹ್ಮ್ ಹ್ಮ್ ಹೌದು, ಆಗುತ್ತೆ.
ಇನ್ ಏನಕ್ ನಾನ್ ಡೈರೆಕ್ಟ್ ಡೈರೆಕ್ಟ್ ಆಗಿ ಹೇಳ್ತಾ ಇದೀನಿ ಅಂದ್ರೆ, ನಂಬ್ಲಿ ಜನ, ನಾನ್ ಸುಳ್ಳು ಹೇಳ್ತಾ ಇಲ್ಲಪ್ಪ, ನಾನು ನನಗೆ ಒಳ್ಳೇದಾಗಿರುತ್ತೆ ನಾನು ಹೇಳ್ತಾ ಇದೀನಿ ಬ್ರೋ.
ಹೌದು, ಲೈಫಲ್ಲಿ ಯಾವಾಗ ಯಾರಿಗೆ ಏನ್ ಬೇಕಾದ್ರೂ ಒಳ್ಳೇದಾಗ್ಬೋದು, ನಂಬಿಕೆ ಇರ್ಬೇಕಷ್ಟೇ.
ಎಷ್ಟೋ ಜನ ಎಷ್ಟೋ ಜನ ಏನ್ ಅನ್ಕೋತಾರೆ ಅಂದ್ರೆ, ನಾವ್ ಹೋಗ್ತಿರೋ ದೇವ್ರಿಗೆ ಹೇಳ್ಬಿಟ್ರೆ ಅವ್ರು ಬೆಳೆದ್ಬಿಟ್ರೆ, ನಾವ್ ಹೋಗ್ತಿರೋ ದೇವ್ರಿಗೆ ಹೋಗ್ಬಿಟ್ರೆ ಇದ್ ಮಾಡ್ಬಿಟ್ರೆ ಅನ್ನೋ ತರ ಇರ್ತಾರೆ ಬ್ರೋ.
ಅದೇನು ಮಾಡಂಗಿಲ್ಲ ಬ್ರೋ, ಅವ್ರವ್ರ ಮನಸ್ಥಿತಿ ಅದು.
ನಾನು ಕೊರಗಜ್ಜ ಕಟೀಲು ದುರ್ಗಾ ಪರಮೇಶ್ವರಿಗೆ ಹೋಗ್ ಬಂದೆ ಬ್ರೋ.
ಹ್ಮ್ ಹ್ಮ್
ನಾನು ನೆಕ್ಸ್ಟ್ ಬರೋವತ್ತಿ ನಾನು ಈಗ ಆಗಿರ್ಬೇಕು ಅಂತ ಬ್ರೋ.
ಹ್ಮ್
ನಾನ್ ಏನೋ ಒಂದ್ ಸುಮ್ನೆ ವಿಡಿಯೋ ಹಾಕ್ತೆ ಬ್ರೋ, ಈ ಎಪ್ಪತ್ತು ಸಾವಿರ ವಿಡಿಯೋ ಇದಾಯ್ತು, ಅದು ವ್ಯೂಸ್ ಆಯ್ತು ನನಗೆ.
ಹ್ಮ್ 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 ಹ್ಮ್
ಅದ್ರಲ್ಲೂ ಅಷ್ಟ್ರಲ್ಲೂ ನಾಲ್ಕು ಸಾವಿರ ಗಂಟೆ ವಾಚಿಂಗ್ ಅವರ್ಸ್ ಅನ್ಕೊಂಡು ಒಂದೇ ವಿಡಿಯೋ ಸಿ ನನಗೆ ಆಡ್ಸೆನ್ಸ್ ಬರ್ತೈತೆ.
ಹ್ಮ್ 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 ಅದು ಅದು ದುಡ್ಡು ಬ್ರೋ.
ನನಗೆ ಇವಾಗ ದುಡ್ಡು ಬಂದಿಲ್ಲ, ಇಲ್ಲ ಇರೋದ್ ಹೇಳ್ಕೋಬೇಕು, ಒಂದ್ ಮೂವತ್ತೆರಡು ಡಾಲರ್ ಮೂವತ್ತು ಡಾಲರ್ ಇರ್ಬೋದು ಅದೇ.
ಈಗ ನಾಲ್ಕು ಸಾವಿರ ವಾಚ್ ಅವರ್ ಆದ ತಕ್ಷಣ ಕೇಳೋರಿಗೆ ಅನಿಸ್ಬೋದು, ಅದು ಗೊತ್ತಲ್ಲ, ಪೈಸಾ ಪೈಸಾ ಲೆಕ್ಕದಲ್ಲಿ ಜನರೇಟ್ ಆಗ್ಬೇಕು, ಆಡ್ ರನ್ ಆಗ್ಬೇಕು ಹಂಗೆ.
ಹಾ ಡಾಲರ್ಸ್ ಸುಮ್ನೆ ಡಾಲರ್ಸ್ ಆಗಲ್ಲ ಬ್ರೋ. ಇವಾಗ ನೂರ್ ಡಾಲರ್ ಆಗ್ಬೇಕು, ನಾವ್ ಎಷ್ಟ್ ಸೈಕಲ್ ಹೊಡಿಬೇಕು.
ಹ್ಮ್
ಇವಾಗ ಒಂದೇ ವಿಡಿಯೋನ ಅದು ಸೇಮ್ ಅಷ್ಟೇ, ಅದು ಒಂದೇ ವಿಡಿಯೋ.
ಹೌದು.
ಬಟ್ ಇವಾಗ ಒಂದ್ ವಿಡಿಯೋ ಬರ್ತಾ ಇಲ್ವೇ ನಮ್ಗೆ, ಕ್ಲಿಕ್ ಆಗ್ತಿಲ್ವೇ?
ಹ್ಮ್ ಬರ್ತಿಲ್ಲ ಅದೇ time.
the struggle ಇದೆಯಲ್ಲ, the way struggle ಇದೆಯಲ್ಲ, ಟೈಮ್ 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 ಮಗ, ನಿನ್ ಟೈಮ್ ಬರುತ್ತೆ, ಕಾಯಿ ಕಾಯಿ ಕಾಯಿ.
ಹೌದು.
ಪೇಷನ್ಸ್ ಬ್ರೋ, ಎಷ್ಟು ಪೇಷನ್ಸ್ ಅಂದ್ರೆ ಆ ಪೇಷನ್ಸ್ ನ ಅರ್ಥ ಮಾಡ್ಕೊಳಕ್ಕಾಗಲ್ಲ ಯಾರುವೆ ಬ್ರೋ. ಕ್ಯಾಲಿಫೋರ್ನಿಯಾಯಿಂದ ಬರುತ್ತೆ ಒಂದ್ ಗೂಗಲ್ ಆಡ್ಸೆನ್ಸ್ ಅಂದ್ರೆ ನಮ್ ಗೌರವ ಏನು ಬ್ರೋ?
ಹ್ಮ್ ಹ್ಮ್ ಹ್ಮ್
ಯಾರಿಗೂ ಗೊತ್ತೇ ಇರಲ್ಲ ಬ್ರೋ ಗೂಗಲ್ ಆಡ್ಸೆನ್ಸ್ ಅಂದ್ರೆ ಏನು ಅನ್ನೋದೇ ಗೊತ್ತಿಲ್ಲ. ಗೂಗಲ್ ಆಡ್ಸೆನ್ಸ್ ಅಲ್ಲಿ ಏನೇನ್ ಇದೆ ಅನ್ನೋದು ಗೊತ್ತಿರಲ್ಲ ಬ್ರೋ. ಗೂಗಲ್ ಆಡ್ಸೆನ್ಸ್ ಬರ್ಬೇಕು ಅಂದ್ರೆ ಒಂದೇ ಒಂದ್ ತಪ್ಪಾದ್ರೂ ಅವನ ಅಕೌಂಟ್ ಹೋಯ್ತು, ಒಂದು
ಹ್ಮ್ ಹೌದು, ಬರಲ್ಲ ಬ್ರೋ. ನಿಮಗೆ ಮೋರ್ ದೆನ್ ತ್ರೀ ಸ್ಟ್ರೈಕ್ ಆದ್ರೂ ಅಕೌಂಟ್ ಹೋಯ್ತು ಆಯ್ತಾ.
ಹೋಯ್ತು. ಆಮೇಲೆ ನೀನ್ ಏನಾದ್ರು ಕಾಪಿ ರೈಟ್ ಹಾಕಿದ್ರು ಹೋಯ್ತು.
ಆಮೇಲೆ ಕಾಪಿ ಕಂಟೆಂಟ್ಗಳಿದ್ರು ಅಷ್ಟೇ, ಅಲ್ಲಿ ಫಿಸಿಕಲ್ ಆಗಿ ಇದ್ ಮಾಡ್ತಾರೆ ಪ್ರತಿಯೊಂದು. ನೀವು ರಿಜಿಸ್ಟರ್ ಮಾಡಿ ನಂಬರ್ ಎಲ್ಲ ಕೊಟ್ಟು ಆಡ್ ಮಾಡಿದ ತಕ್ಷಣ ಕಂಪ್ಲೀಟ್ ಆಗಿ ಎಲ್ಲ ರಿವ್ಯೂ ಮಾಡಿ ಎಷ್ಟೋ ಹದಿನೈದು ದಿನ ತಿಂಗಳು ಟೈಮ್ ಎಲ್ಲ ತಗೊಂಡೆಲ್ಲ ಕೊಡ್ತಾರೆ ಕೆಲವರಿಗೆ.
ಕರೆಕ್ಟ್ ಆಗಿ ಇಪ್ಪತ್ನಾಲ್ಕು ಅವರಿಗೆ ನಮ್ದು ಕಂಪ್ಲೀಟ್ ಆಯ್ತು ಬ್ರೋ. ಯಾಕೆಂದ್ರೆ ನಾವೆಲ್ಲ ಪಕ್ಕ ಆಯ್ತು.
ಕಂಪ್ಲೀಟ್ ಆಯ್ತು, ಬೇಗ ಆಯ್ತು. ಹ್ಮ್ ಹೌದು.
ಒಂದು ಇಲ್ಲಾಂದ್ರೆ ಮೂರ್ ದಿವಸ ತಗೋತಾರೆ ಬೇರೆಯವ್ರು ಆದ್ರೆ, ಒಬ್ಬೊಬ್ರು ತಗೊಂಡಿಲ್ಲ ಇವಾಗ್ಲೂ ಹದಿನೈದು ದಿವಸ ಇಪ್ಪತ್ತು ದಿವಸನೇ ಮಾಡ್ರ.
ಹ್ಮ್ ಇನ್ನು ಕೆಲವು ಅದೇ ಇನ್ನು ಕೆಲವು ಲೇಟರ್ ತುಂಬಾ ಹೇಳಿದ ಎಲ್ಲ ಆಗಿದೆ ಅಂತ ಕೇಳಿದೆ.
ಇದು ನಾನ್ ನೋಡಿದೀನಿ, ನಾನು ಒಂದ್ ವೀಕ್ ಆದ್ಮೇಲೂ ಪಾಪ ಅವ್ರು ಇದಾಗಿ ಪ್ರೊಸೀಜರ್ ಆಗಿರೋದು ನಾನು ನೋಡಿದೀನಿ ಬ್ರೋ.
ಹೌದು. ಹ್ಮ್ ಹೌದು.
ಗೂಗಲ್ ಆಡ್ಸೆನ್ಸ್ ಬಂತು ಮನೆಗೆ ಬ್ರೋ. ನಮ್ಮೂರಿಗೆ ಪ್ರಪ್ರಥಮ ಬಾರಿಗೆ ಅಮೆರಿಕದಿಂದ ಯಾವ್ದಾರ ಒಂದ್ ಬಂದೈತೆ ಅಂದ್ರೆ ಅದ್ ನಂದೇ.
ಹ್ಮ್ ಲೆಟರೇಟ್ ಬಂತು. ಹ್ಮ್
ಅದ್ ನನಗೆ ಈಗ್ಲೂ ಖುಷಿ ಐತೆ. ಕ್ಯಾಲಿಫೋರ್ನಿಯಾ ಬ್ರೋ ಅಲ್ಲಿ ಇರುತ್ತೆ, ಕ್ಯಾಲಿಫೋರ್ನಿಯಾಯಿಂದ ಬಂದು ಮುಂಬೈಗೆ ಬಂದು ಮುಂಬೈಯಿಂದ ಸ್ಟ್ಯಾಂಪ್ ಆಗಿ ಗೂಗಲ್ ಆಡ್ಸೆನ್ಸ್ ಇಂದ ಮುಂಬೈ ಸ್ಟ್ಯಾಂಪ್ ಆಗಿ ಮುಂಬೈಯಿಂದ ನಮ್ಮ ಹತ್ರಕ್ ಬಂದಿರುತ್ತೆ.
ಹ್ಮ್ ಹ್ಮ್ ಹೌದು, ಅಡ್ರೆಸ್ ಇರುತ್ತೆ, ಪೋಸ್ಟಿಂಗ್ ಅಡ್ರೆಸ್ ಇರುತ್ತೆ. ಹ್ಮ್
ಅದು ಕ್ರೇಜೇ ಬೇರೆ ಬ್ರೋ.
ಹೌದು. ಅದ್ ಏನೋ ಒಂಥರ ಬ್ರೋ, ಅದೇನೋ ದೊಡ್ಡ ಸಾಧನೆ ಅಂದ ಹೋದ್ರು ನಮಗೆ ಅದು ಏನೋ ಲೈಫ್ ಇದಕ್ಕೋಸ್ಕರ ಕಾಯ್ತಾ ಇದೀವಿ.
ಬ್ರೋ ನಾವು ಬ್ರೋ ಯಾರು ಮಾಡಿದಾರೆ ಬ್ರೋ?
ಹೌದು ಹೌದು
ಇವಾಗ ಸಿಂಪಲ್ ಆಗಿ ಹೇಳ್ತೀನಿ, ಇವಾಗ ಒಂದ್ ಗೂಗಲ್ ಆಡ್ಸೆನ್ಸ್ ತಗೊಳ್ಳೋದು ತಮಾಷೆ ಮಾತ.
ಹೌದು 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 ಹೌದು
ಅದು ಕ್ಯಾಲಿಫೋರ್ನಿಯಾಯಿಂದ ಬರುತ್ತೆ, ಮೇನ್ ಬ್ರಾಂಚ್ ಇಂದ ಬರುತ್ತೆ ಅಂದಾಗ ಅದು ಯು ಎಸ್ ನಮ್ಮ ಇಂಡಿಯಾದಲ್ಲಾದ್ರೆ ಏನೋ ಒಂಥರ, but out of country, ಇಂಟರ್ನ್ಯಾಷನಲ್ ಕಂಟ್ರಿ ಅನ್ನೋದು ಬಂದ್ಬಿಟ್ಟು
ನಿಜ ನಿಜ. ಹ್ಮ್ ಹೌದು, ಹೊರಗಿಂದ ಬಂದಿದೆ, ಹೌದು. ಅದ್ ನೋಡೋರ್ಗೇನೋ ಅನ್ಸ್ಬೋದು ಸಿಂಪಲ್ ಅಂತ, ಬಟ್ ನಮಗೆ ಅದೇನೋ ಒಂಥರ ಖುಷಿ ಕೊಡುತ್ತಲ್ಲ ಅದು ಅದ್ next level.
ಬ್ರೋ ಅದೊಂಥರ big moment bro.
ಹೌದು.
AdSense ಬಂದಾಗ ಕುಣ್ದಾಡಿದೀನಿ, ಅದು ಅರ್ಥನೇ ಆಗಲ್ಲ, ಯಾರಿಗೂ ಅರ್ಥ ಆಗಲ್ಲ ಬ್ರೋ.
ಹೌದು.
ಯಾವ ಲೆವೆಲ್ ಕುಣ್ದಾಡಿದೀನಿ ಅಂದ್ರೆ ಅದು ವಿಡಿಯೋ ಎಲ್ಲ ಮಾಡ್ಕೊಂಡಿದ್ದೀನಿ ಆಕ್ಚುಲಿ ಬಂದ್ಬಿಟ್ಟು ಆ ಲೆವೆಲ್ಗೆಲ್ಲ ಕುಣ್ದಾಡಿ, the goose bumps, the power.
ಹ್ಮ್
ನೀನೇನೋ ಒಂದ್ ಸಾಧನೆ ಮಾಡ್ದೆ ಮಗ ಅನ್ನೋದು ಒಂದ್ ಹಂತಕ್ಕೆ ಹತ್ತಿದೀನಿ ಅನ್ನೋದ್ರು ಒಂಥರ ಖುಷಿನೇ ಬ್ರೋ ಅಲ್ವಾ?
ಹ್ಮ್ ಹೌದು.
ಅವೆಲ್ಲ ಮರೆಯಕ್ ಆಗಲ್ಲ ಬ್ರೋ. ಲೈಫು ನಾವ್ ಯಾವ ತರ ತಗತೀವಲ್ಲ ಆ ತರದ ಮೇಲೆ ಹೋಗ್ಬಿಡುತ್ತೆ.
ನಿಜ ನಿಜ ಬ್ರೋ.
ನೀನ್ ಪಾಸಿಟಿವ್ ಆಗಿ ತಗೊಂಡ ಪಾಸಿಟಿವ್, ನೆಗೆಟಿವ್ ಆಗಿ ತಗೊಂಡ ನೆಗೆಟಿವ್.
ಹ್ಮ್
ಇವತ್ತಿನ ಕಾಲದ ಹುಡುಗರು ಏನ್ ಮಾಡ್ತಾರ, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇದಾರೆ, ಇಲ್ಲ ಅಂತ.
ಹ್ಮ್
ಬಟ್ ಸೋಷಿಯಲ್ ಮೀಡಿಯಾನ ಯಾವ ತರ ಬಳಸ್ಕೋಬೇಕು ಅನ್ನೋದು ಗೊತ್ತಿಲ್ಲ ಬ್ರೋ. ಇವಾಗ ಯಾವ್ದೋ ಒಂದ್ ಮೂರ್ ವಿಡಿಯೋ ಲೀಕ್ ಆಗೈತೆ, ಆ ಮೂರ್ ವಿಡಿಯೋ ಲೀ ವಿಡಿಯೋ ಲೀಕ್ ಆಗಿರೋದಕ್ಕೆ ಎಷ್ಟೋ ಜನ ಲಿಂಕ್ ಕಳ್ಸಿ ಲಿಂಕ್ ಕಳ್ಸಿ ಅಂತ ಎಲ್ಲರಿಗೂ ಮೆಸೇಜ್ ಹಾಕ್ತಾರೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಅವಶ್ಯಕತೆ ಇಲ್ಲ, ಏನಕ್ ನೋಡ್ಬೇಕು?
ಇಲ್ಲ, ನಿಜ. ಅದೇ ಅದೇ ಏನ್ ಗೊತ್ತಾ, ಅದೇ ನೀವ್ ಆಗ್ಲೇ ಹೇಳಿದ್ರಿ ನೋಡಿ, ಸುಮ್ನೆ ಯಾರೋ ಕ್ರಿಂಜ್ ಕಂಟೆಂಟ್ ಅಥವಾ ಏನೋ ತೋರ್ಸ್ಕೊಂಡ್ ಮಾಡ್ತಾರೆ ಅಂತ. ಹಂಗೆ ನಾವ್ ಮಾಡೋದು ಇದೇ ತಪ್ಪು. ಏನ್ ಗೊತ್ತಾ, ಇಂಡೈರೆಕ್ಟ್ ಆಗಿ ನಾವು ಕಳಿಸಿ ಮಾಡಿ ಕೇಳಿ ನಾವೇ ಬೆಳೆಸ್ತಿರ್ತೀವಿ, ಆಮೇಲೆ ನಾವೇ ಬೈತಿರ್ತೀವಿ.
ಆಮೇಲೆ ಓ ಹಂಗೆ ಹಿಂಗೆ ಈಗ ಇವರೇ ಬೆಳ್ಸಿರ್ತಾರೆ, ಇವರೇ ಮಾತಾಡೋದು ಏನ್
ಹ್ಮ್ ಹೌದು. ಈಗ ನಾವೇ ಹತ್ ಸತಿ ಅದನ್ನ ನೋಡಿ ನಾವ್ ಹತ್ ಜನಕ್ಕೆ ಶೇರ್ ಮಾಡಿದ್ಮೇಲೆ ಅದು ರೀಚ್ ಆಗೇ ಆಗುತ್ತೆ. ಅವ್ರಿಗೆ ನೋಡೋರಿಗೆ ನಾನು ಇನ್ನೂ ಇದೇ ಕೆಲಸ ಮಾಡೋಣ ಮತ್ತೆ ಅಂತ ಅನ್ಸುತ್ತೆ ಹೊರತು ಬೇರೆ ಮಾಡೋಣ ಅಂತ ಅನ್ಸಲ್ಲ. ಯಾಕಂದ್ರೆ ಅಷ್ಟ್ ಚೆನ್ನಾಗಿ ರೀಚ್ ಆಗ್ತಿರುತ್ತಲ್ಲ.
ಬ್ರೋ. ಒಬ್ಬೊಬ್ರು ಕಮೆಂಟ್ ಸೆಕ್ಷನ್ ನೀವು ಓದ್ತಿದ್ರೆ ಎಷ್ಟು ನಗ ಬರುತ್ತೆ ಅಂದ್ರೆ ಒಬ್ಬೊಬ್ರದ್ದು ಬ್ರೋ, ಬರೀ ಕೆಟ್ಟದೇ ಇರುತ್ತೆ ಬ್ರೋ.
ಹೌದು.
ಪಾಪ ಅವ್ರು ಆದ್ರೂ ಬಿಡಲ್ಲ ವಿಡಿಯೋ ಮಾಡೋದ್ನ ಬ್ರೋ.
ಹ್ಮ್
ನನ್ಗೆ ಯಾವ್ದು ಅದೇ ರಶ್ಮಿ ಇದಾರಲ್ಲ ಅವರು, ಅದೇ ಅವ್ರ ಕಟಪ್ಪ ಅದೇನೋ ಅಂತಾರಲ್ಲ ಅವ್ರದ್ದು ಬ್ರೋ ಒಂದು ಕಾಮಿಡಿ ಯಾವಾಗ್ಲೂ ಅದ್ ಯಾವ್ದೋ ದಬಿಡಿ ದಿಬಿಡಿ ಡ್ಯಾನ್ಸ್ ಮಾಡಿದಾರೆ, ಅದ್ರಲ್ಲಿ ನಾವೇ ಬೆಳೆಸಿದ್ದು ಏನು ಮಾಡಂಗಿಲ್ಲ, ಕಣ್ ತುಂಬಾ ನೋಡ್ಬೇಕು ಅಂತ ಒಬ್ರು ಹಾಕ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಈ ಎರಡ್ ಜಿ ಬಿ ನೆಟ್ ಖಾಲಿ ಆಗಿರೋ ಎರಡ್ ಜಿ ಬಿ ನೆಟ್ ಹಾಕಿ ನೋಡಿದ್ರು ನನಗೆ ಈ ತರ ಹಿಂಸೆ ಕೊಡ್ತಿರಲ್ಲ ಅಂತಾರೆ. ಆಮೇಲೆ ಮುನ್ನೂರ ಐವತ್ತೊಂಬತ್ತು ರೂಪಾಯಿ ಕರೆನ್ಸಿ ಹಾಕ್ಸ್ಬಿಟ್ಟು ನಾನ್ ನಿಮ್ ಶಿವ ಅಂತ ಒಂದ್ ಹತ್ತು ನಿಮಿಷ ಕುತ್ಕೊಳ್ಳೋಣ ಅಂತ ಅಂದ್ರೆ ಅವಾಗ್ಲೂ ಇದು.
ಹ್ಮ್ ಇದು ಒಂಥರ ಅಂತ.
ಆಮೇಲೆ ಏನು ದಬಿಡಿ ದಿಬಿಡಿ ದಬಿಡಿ ದಿಬಿಡಿ ಇವ್ರಿಬ್ಬರನ್ನ ಕೆಂಗೇರಿ ಮೋರಿ ದಬಿಡಿ ಬ್ರೋ, ಅವೆಲ್ಲ ಕ್ರಿಂಜ್ ಕ್ರಿಂಜ್ ಕಮೆಂಟ್ ಬ್ರೋ.
ಹ್ಮ್ ಕೆಲವೊಂದ್ ಒಂಥರ ಒಂಥರ ಫನ್ನಿ ಆಗಿರುತ್ತೆ.
ನಾನ್ ಹೇಳೋದು ಕಮೆಂಟ್ ಹಾಕ್ತಾರಲ್ಲ ಅವ್ರಿಗೆ ಇವೆಲ್ಲ ಐಡಿಯಾಗಳು ಹೆಂಗ್ ಬರ್ತವೆ
ಹೌದು. ಹ್ಮ್ ಆ, ನಿಜ. ಇನ್ನೊಂದೇನ್ ಗೊತ್ತಾ, ನಾವು ಕಂಟೆಂಟ್ ಏನೋ ಮಾಡ್ತಿದ್ವಿ ಅಂತ ನಾವ್ ಅನ್ಕೋತಿರ್ಬೋದು, ಕಮೆಂಟ್ ಹಾಕ್ತಾರಲ್ಲ ಅವ್ರು ನಮ್ಕಿಂತ ಕ್ರಿಯೇಟಿವ್ ಆಗಿರ್ತಾರೆ. ಅವ್ರೇನಾದ್ರು ಈ ತರ ಮಾಡ್ಬೇಕು ಅಂತ ಇನ್ನೂ ಕ್ರಿಯೇಟಿವ್ ಆಗಿ ಮಾಡ್ಬೋದು. ಹಂಗೆ ಜನ ಅವ್ರ ಕ್ರಿಯೇಟಿವಿಟಿನ ಕಮೆಂಟ್ ಹಾಕೋದ್ರಲ್ಲಿ ತಗೊಂಡ್ ಹೋಗ್ತಾರೆ.
ಬ್ರೋ? ಎಂತೆಂತ ಕಮೆಂಟ್ ಗಳು ಹಾಕಿರ್ತಾರೆ ಗೊತ್ತಾ, ಅಲ್ಟಿಮೇಟ್ ಕಮೆಂಟ್ಗಳು ಬ್ರೋ.
ನಿಜ.
ನಾನು ಅದು ಒಂದೊಂದು ಓದ್ತಾ ಇರ್ತೀನಲ್ಲ, ಆಮೇಲೆ ಈ ಕವಿಗಳ ಸಾಲ್ ಯಾವ್ದಾರ ಒಬ್ರು ಬರ್ದಾಕಿರ್ತಾರೆ ಲೈನ್ಗಳ, ಅವರು ನಿಮ್ಗೆ ಯಾವ ತರ ಇಷ್ಟ ಆಗುತ್ತೆ, ನಿಮ್ಗೆ ಯಾವ್ದ್ ಬೇಕೋ ಅದನ್ನ ಹಾಕಿ ಅಂತ ಅಂದಾಗ ಅವರು ಓದ್ತಾ ಇರ್ತಾರೆ ಬ್ರೋ.
ಹ್ಮ್ ಹ್ಮ್ ಕಂಟಿನ್ಯೂಷನ್ ಮಾಡಿರ್ತಾರೆ. ಹ್ಮ್ ಹ್ಮ್
ಎಂತೆಂತ ಅದನ್ನ ವರ್ಣನೆ ಮಾಡಿರ್ತಾರೆ ಗೊತ್ತಾ ಬ್ರೋ ಕನ್ನಡದಲ್ಲಿ, ಅದು ಕನ್ನಡದ ವರ್ಣನೆ ಮಾಡಿರ್ತಾರೆ.
ನಿಜ, ಪ್ರತಿಭೆಗಳಿರ್ತಾರೆ. ಹೌದು. ಹ್ಮ್
ಅವ್ರ ಹುಡುಗಿ ಬಗ್ಗೆ ಈಗ ಯಾರೋ ಒಬ್ರು ಹಾಕ್ತಾರೆ, ಬಿಟ್ಟೋದ್ ಹುಡುಗಿ ಬಗ್ಗೆ ಏನಾರು ಒಂದ್ ಬರೀರಿ ಬ್ರೋ.
ಹ್ಮ್ ಹ್ಮ್ ಹ್ಮ್
ಅವ್ರು ಬರೀತಾರಲ್ಲ, ಅದ್ ಯಾವ ತರ ಬರೀತಾರೆ ಬ್ರೋ, ಅಷ್ಟು ಚೆನ್ನಾಗಿ ಕವನನ ನೀಟಾಗಿ ಹೊಂದಿಸ್ತಾರಲ್ಲ, ಏನದು ಅದ್ ಸಖತ್ತಾಗಿರುತ್ತೆ.
ನಿಜ. ನಿಜ.
ಅವಳು ನನ್ನ ಮನಸ್ಸಿನಲ್ಲಿ ದೇವತೆಯಾಗಿ ಉಳಿತಾಳೆ ಅಂದ್ರೆ ಏನು, ಅವ್ರ ಅಪ್ಪ ಅಮ್ಮನ ಪ್ರೀತಿಗೆ ಕಟ್ಟು ಬಿದ್ದು ನನ್ನನ್ನು ಬಿಟ್ಟು ಹೋಗಿದ್ದಾಳೆ, ಆದ್ರೆ ಅವಳನ್ನ ಯಾವತ್ತೂ ನಾನು ಕೆಟ್ಟವಳು ಇಲ್ಲ ಕೆಟ್ಟ ಪದದಿಂದ ಬ ಬೈಯಲ್ಲ, ಅವಳನ್ನ ನಾನು ದೇವತೆ ತರ ಪೂಜಿಸ್ತೀನಿ ಅನ್ನೋ ತರ.
ಹ್ಮ್ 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 ಆ, ಭಯ ಅಲ್ಲ. ಹೋಗ್ತೀನಿ ಅಂತ.
ಅದು ನಮ್ಗೆ ಹೇಳಕ್ ಗೊತ್ತಿಲ್ಲ, but the way of convince ಮಾಡಿರ್ತಾರಲ್ಲ, ಅಲ್ಟಿಮೇಟ್ ಅದು.
ಅದೇ ಅದೇ ಅವರು ಗೊತ್ತಾಯ್ತು. ಹ್ಮ್ ನಿಜ ನಿಜ.
ಅದೇ ಪ್ರತಿಯೊಬ್ಬೊಬ್ರಲ್ಲೂ ಬ್ರೋ ಏನಾರು ಒಂದ್ ಈ ತರ ಒಂದು ಪ್ಲಸ್ ಪಾಯಿಂಟ್ ಗಳಿರುತ್ತೆ. ಅದೇ ಯಾರು ಅದೇ ಯಾರು ಬಳಸ್ಕೊಂಡು ಆಚೆ ಬರ್ತಾರೆ ಅವ್ರಿಗೆ ಗೊತ್ತಾಗುತ್ತೆ, ಬರ್ದಲೆ.
ಬಳಸ್ಕೊಳಲ್ಲ ಬ್ರೋ. ಇವಾಗ ನನ್ನ ಹತ್ರ ಟ್ಯಾಲೆಂಟ್ ಇದೆ, ಅದನ್ನ ಇಟ್ಕೊಂಡ್ ನೀನ್ ಉಪ್ಪು ಖಾರ ಹಾಕೊಂಡ್ ನೆಕ್ತಿಯನೋ ಮಗನೇ, ನೀನು ಬಳಸಯ್ಯ, ಏನಾರ ಒಂದ್ ಮಾಡಯ್ಯ
ಹ್ಮ್ ನಿಜ ಹೌದು. ಹೌದು, ಇವಾಗ ನಾನೊಂದು ಐಟಮ್ ನ ಸೇಲಿಗೆ ಇಟ್ಟಿದ್ದೀನಿ. ಐಟಮ್ ನ ನಾನು ನಾಲ್ಕು ಗೋಡೆ ಮಧ್ಯೆ ಒಳಗೆ ಇಟ್ಟರೆ ಜನಗಳಿಗೆ ಎಲ್ಲಿ ಗೊತ್ತಾಗುತ್ತೆ? ಅಲ್ಲಿಂದ ತಂದ್ಬಿಟ್ಟು ಆಚೆ ಮಾರ್ಕೆಟಿಗೆ ಇಟ್ಟರೆ ತಾನೇ ಗೊತ್ತಾಗೋದು ಈ ಐಟಮ್ ಸೇಲಿಗಿದೆ ಅಂತ. ಹಂಗೆ ನಮ್ಮನ್ನ ನಾವು ಮಾರ್ಕೆಟಿಂಗ್ ಮಾಡ್ಕೊಂಡಿಲ್ಲ ಅಂದ್ರೆ ಏನು ಮಾಡಕ್ಕಾಗಲ್ಲ.
ಅಷ್ಟೇ. ಇವತ್ತಿನ ಕಾಲದ ಯಂಗ್ ಜನರೇಷನ್ ನಾನು ಹೇಳೋದು ಒಂದೇ ಬ್ರೋ, ಲವ್ ಮಾಡಿ ಬೇಡನಲ್ಲ, ಏನ್ ಮಾಡ್ಬೇಕು ಅನ್ನೋದು ಗೊತ್ತಿದ್ದು ಮಾಡಿ.
ಹ್ಮ್
ಇವತ್ತಿನ ಕಾಲದ ಹುಡುಗರು ತಪ್ಪೇ ಇರೋದು ಎಲ್ಲಿ ಅಂದ್ರೆ ಲವ್ ಅಲ್ಲೇ ಬ್ರೋ.
ಹ್ಮ್
ಎಷ್ಟು ಜನ ನೀವು ಬ್ರೋ ಅಬ್ಸರ್ವ್ ಮಾಡಿ, ಯಾವ್ದೇ ಹುಡುಗ ಹುಡುಗಿ ಆಗಿರ್ಲಿ ಫೋನ್ ಹಿಂಗ್ ಯಾವಾಗಲೂ ಕಿವಿಲಿ ಇಟ್ಕೊಂಡು ಹೋಯ್ತಲೇ ಇರ್ತಾರೆ, ನಡ್ಕೊಂಡು ಹೋಗೋದಾಗ್ಲಿ ಎಲ್ಲ.
ಓ ಇರುತ್ತೆ ಬ್ರೋ. ಅದೆಷ್ಟೊತ್ತು ಅದೇನ್ ಮಾತಾಡ್ತಾರೋ ಗೊತ್ತಿಲ್ಲ. ನಮ್ಮ ಹತ್ರ ಫ್ರೆಂಡ್ಸ್ ಜೊತೆ ಅರ್ಧ ಗಂಟೆ ಕಾಲ್ ಗಂಟೆ ಹತ್ತು ನಿಮಿಷ ಮಾತಾಡಿದ್ರೆ ನೆಕ್ಸ್ಟ್ ಮಾತೇ ಉಳಿದಿರಲ್ಲ.
ಬ್ರೋ ಸಕ್ಸಸ್ಗೆ ಮೇನ್ ಬೇಕಾಗಿರೋದು ಏನ್ ಗೊತ್ತಾ? ಒಂದು ಯಾರ್ ಸವಾಸಕ್ಕೂ ಹೋಗ್ಬಾರ್ದು, ಯಾರ್ ತಂಟೆಗೂ ಹೋಗ್ಬಾರ್ದು.
ಹ್ಮ್
ಏನು ಗೊತ್ತಾ, ಡಿಸ್ಟ್ರಾಕ್ಟ್ ಆಗುತ್ತೆ ಮೈಂಡ್.
ಹೌದು ಹೌದು
the powerful ಇದು ಏನು ಅಂದ್ರೆ ಮನುಷ್ಯನ್ ಇದು ಡಿಸ್ಟ್ರಾಕ್ಷನ್.
ಡಿಸ್ಟ್ರಾಕ್ಷನ್ ಹೌದು. ಹೆವಿ.
ಒಂದು ಚೆನ್ನಾಗಿರೋ ಹುಡುಗಿ ನಾನೇ ಆಗಿರ್ಲಿ, ನಾವೇನ್ ಸಾಚ ಅಂತ ಹೇಳಲ್ಲ, ಯಾವ್ದಾರ ಚೆನ್ನಾಗಿರೋ ಹುಡುಗಿನ ನೋಡ್ಬಿಟ್ರೆ ಕಣ್ಣು ಆ ಕಡೆಗೆ ಹೋಗುತ್ತೆ ಹೊರತು ರೋಡ್ ಕಡೆಗೆ ಹೋಗಲ್ಲ.
ಹ್ಮ್ ಹೌದು ಹೌದು ಬ್ರೋ, ನಿಜ ಇದು ಒಪ್ತೇನೆ ಈ ಮಾತನ್ನ.
ಅದಕ್ಕೆ ನಾನ್ ಏನ್ ಮಾಡ್ತೀನಿ, ನಾನ್ ಏನು ಏನ್ ಮಾಡ್ತೀನಿ, ಒಂದೇ ಇಲ್ಲ ಹಾಡ್ ಹೇಳ್ಕೊಂಡ್ ಹೋಯ್ತೀನಿ ನನ್ ಪಾಡಿ ನಾನು, ಯಾವ್ದಾರು ದೇವ್ರ ಹಾಡೋ ಏನೋ ಒಂದ್ ಹಾಡು ಸುಮ್ನೆ ಹಾಡ್ ಹೇಳ್ಕೊಂಡ್ ಆ ಕಡೆಗೆ ಈ ಕಡೆಗೆ ನೋಡ್ದಂಗೆ.
ಹ್ಮ್ ಹ್ಮ್ ಹ್ಮ್
ಏನು ಗೊತ್ತಾ, ಆ ಕಡೆಗೆ ಈ ಕಡೆಗೆ ನೋಡಿದ್ರೆ ಮೈಂಡ್ ಸೀರಿಯಸ್ ಆಗಿ ಡಿಸ್ಟ್ರಾಕ್ಟ್ ಆಗುತ್ತೆ ಬ್ರೋ,
ಹ್ಮ್ ಆಗುತ್ತೆ. ಮತ್ ನಾವ್ ಈಗ ಏನ್ ಯೋಚನೆ ಮಾಡ್ತಿರೋದು ಅಲ್ಲಿಗೆ ಶಿಫ್ಟ್ ಆಗ್ತೀವಿ, ಅದೇ ಯೋಚನೆ ಬರುತ್ತೆ. ಮತ್ತೆ ಇನ್ನೆಲ್ಲೆಲ್ಲೋ ಆಮೇಲೆ ನಾವ್ ಏನಕ್ ಏನಕ್ ಬಂದ್ವಿ ಏನ್ ಮಾಡ್ತಿದೀವಿ ಅನ್ನೋದ್ ಬಿಟ್ಟು ಇನ್ನೇನೇನೋ ಮಾಡಕ್ ಶುರು ಮಾಡಿರ್ತೀವಿ ಹಂಗಾಗಿ.
ಮರ್ತೇ ಹೋಗುತ್ತೆ ಬ್ರೋ. ಜಗತ್ತಿನಲ್ಲಿ ಇದು ನನಗಾಗಿರೋ ಎಕ್ಸ್ಪೀರಿಯನ್ಸು, ಹೆಣ್ಣು ಏನ್ ಬೇಕಿದ್ರು ಮಾಡ್ಬೋದು ಬ್ರೋ.
ಹ್ಮ್ ಹ್ಮ್
ಅವಳಿಗೆ ಅಷ್ಟು ತಾಕತ್ತಿದೆ ಬ್ರೋ, ಅವಳ ಅಂದಕ್ಕೆ, ಅವಳ ಚಂದಕ್ಕೆ, ಅವಳ ರೂಪಕ್ಕೆ ಅಷ್ಟು ಟ್ಯಾಲೆಂಟ್.
ಹೌದು ಹೌದು ಬ್ರೋ. ಹೌದು.
ಏನು ಗೊತ್ತಾ ಬ್ರೋ, ಇವಾಗ ಹುಡುಗಿರು ಸಿಂಪಲ್ ಆಗಿ ಹೇಳ್ತೀನಿ, ಅವಳು ಎಸ್ ಎಲ್ ಸಿ ಓದ್ಲಿ, ಸೆಕೆಂಡ್ ಪಿ ಯು ಸಿ ಓದ್ಲಿ, ಮದ್ವೆ ಆಯ್ತಾಳ ಆರಾಮಾಗಿ.
ಹ್ಮ್ ಹ್ಮ್ ಹೌದೌದು ಬ್ರೋ, ಈ ವಿಚಾರ ಬಿಡಿ, ಇದು ಒಂದ್ ದಿನ ಮಾತಾಡ್ಬೋದು ಅಂತ ವಿಚಾರ ಇವುಗಳು ಮಾತ್ರ.
ನಮ್ ಕತೆ ಬ್ರೋ ಬ್ರೇಕಪ್ ಆಗ್ಲಿ ಬ್ರೋ, ಬ್ರೇಕಪ್ ಆಗ್ಲಿ, ಅವಳು ಬ್ರೇಕಪ್ ಆಗಿ ಹೋಗ್ಲಿ ಅಥವಾ ಎರಡನೇ ಮದ್ವೆ ಆಗ್ಲಿ, ಅವಳಿಗೆ ಇನ್ನೂ ವ್ಯಾಲ್ಯೂ ಐತೆ.
ಹ್ಮ್ ಹ್ಮ್ ಹುಡುಗರು ಫಸ್ಟ್ ಹುಡುಗರು ನೋಡದೆ ದುಡ್ಡು ಅಷ್ಟೇ.
ನಾವು ಏನ್ ಮಾಡಿದ್ವಯ್ಯ ಬ್ರೋ?
ಜನ ಒಪ್ತಾರ ಬಿಡ್ತಾರ, ಫಸ್ಟ್ ನೋಡದೆ ಅವ್ನ್ ಏನ್ ಮಾಡ್ತಾನೆ ಎಷ್ಟ್ ದುಡಿತಾವನೆ ಅನ್ನೋದು ನೋಡ್ಬಿಟ್ಟೆ ಮುಂದಕ್ಕೆ ಯೋಚನೆ ಮಾಡ್ತಾರೆ ಬಿಟ್ರೆ ಅದ್ ಬಿಟ್ಟು ಬೇರೆ ಇನ್ನೇನಿಲ್ಲ.
ಬ್ರೋ ಇವಾಗ ಒಬ್ಬ ರೈತ ಆ ಕೇಳ್ತಾನೆ ನನ್ನ ಮಗನಿಗೆ, ಏನಪ್ಪಾ ಹೆಣ್ಣು ಯಾರು ಹೆಣ್ಣು ಕೊಡ್ತಾ ಇಲ್ಲ ಕಣಪ್ಪ ಅಂತ, ನಿನಗೆ ಎಷ್ಟ್ ಜನ ಮಕ್ಳು ಅಂತ ಅವ್ರು ಕೇಳ್ತಾರೆ ಬೇರೆ ಯಾರೋ ಒಬ್ರು.
ಹ್ಮ್ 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 ಹ್ಮ್
ಅವಾಗ ನನ್ಗೊಂದ್ ಹೆಣ್ಣು ಒಂದ್ ಗಂಡು ಅಂತ.
ಹ್ಮ್
ಇವಾಗ ಒಂದ್ ಹೆಣ್ಣು, ನಿನ್ನೆ ಹೆಣ್ಣು ಎಲ್ಲಿ ಕೊಟ್ಟಿದ್ಯಪ್ಪ? ಗೌರ್ಮೆಂಟ್ ಕೆಲ್ಸನೇ ಕೊಟ್ಟಿದೀನಿ ಕಣಪ್ಪ ಅಂತ ಇವನ್ ಅಂತಾನೆ.
ಹ್ಮ್ ಹ್ಮ್ ಅಲ್ಲಿ ನಿನ್ ಮಗ ರೈತ, ಅವನು ಯಾರು ಕೊಡ್ತ?
ನಿನ್ ಮಗ ರೈತ, ನೀನ್ ನೋಡು, ನಿನ್ಗೆ ಯಾರು ಕೊಡ್ತಾರೆ ಮತ್ತೆ ಹೆಣ್ಣ?
ಹ್ಮ್ ರೈತನೇ ರೈತಂಗ್ ಕೊಟ್ಟಿಲ್ಲ ಅಂದ್ರೆ ಹೌದು ಅಷ್ಟೇ.
ನಿನ್ ಮಗನ ಗೌರ್ಮೆಂಟ್ ಕೆಲ್ಸ ಮಾಡೋ ಕೊಡ್ತಾರೆ. ಮತ್ತೆ ರೈತ ನಾಲ್ಕೈದು ಕೋಟಿ ದುಡಿದ್ರು ವ್ಯಾಲ್ಯೂ ಇಲ್ಲ ಬ್ರೋ.
ಹ್ಮ್
ಏನಕ್ಕೆ the presence of mind ಹಂಗ್ ಚೇಂಜ್ ಮಾಡಿ ಇಟ್ಟವ್ರೆ ನಮ್ ಜನಗಳು.
ಹ್ಮ್ ಹೌದು.
ಈಗ ಇವಳ್ ಮಗಳನ್ನ ಮಾತ್ರವ ಚೆನ್ನಾಗ್ ಗೌರ್ಮೆಂಟ್ ಕೆಲಸದಲ್ಲಿ ಕೊಡ್ಬೋದು ಇವನು ರೈತ.
ಹ್ಮ್
ಅದೇ ರೈತನ್ ಮಗಂಗೆ ಕೊಡು ಅಂದ್ರೆ ಯಾರು ಕೊಡ್ತಾರೆ ಬ್ರೋ?
ಹ್ಮ್ ಕೊಡಲ್ಲ ಹೌದು.
ರೈತನ್ ರೈತನೇ ಶತ್ರು ಬ್ರೋ.
ಹೌದು. ಆಮೇಲೆ ಇನ್ನೊಂದೇನ್ ಗೊತ್ತಾ ಬ್ರೋ, ಇದು ಇದಕ್ಕೆ ಸತ್ಯ. ಇನ್ನೊಂದ್ ಏನ್ ಅನ್ಸುತ್ತೆ ಗೊತ್ತಾ, ಈಗ ರೈತರಿಗೂ ಅನ್ಸುತ್ತೆ, ನಾವು ಇಷ್ಟ್ ಕಷ್ಟ ಪಡ್ತಿದೀವಿ, ಇಷ್ಟೆಲ್ಲಾ ಮಾಡಿ ಮಕ್ಳನ್ ಬೆಳ್ಸಿವಿ, ನಮ್ಮ ಮಕ್ಳು ಹೋಗ್ಬೇಕು ಹಿಂಗೆ ಮಾಡ್ಬೇಕಾ? ಆ ಫೀಲ್ಡ್ ಅಲ್ಲಿ ಕಷ್ಟ ಇದೆ, ದುಡ್ಡು ಬರ್ಬೋದು ಬಿಡ್ಬೋದು ಅದು ಆಮೇಲೆ, ಬಟ್ ಕಷ್ಟ ಅಂತೂ ಸಿಕ್ಕಾಪಟ್ಟೆ ಇದೆ. ಅವ್ರಿಗೆ ಹಂಗ ಅನ್ಸುತ್ತೆ, ನಾವು ಅವಾಗಿಂದ ಹಿಂಗ್ ಬೆಳ್ಸಿ ಕಷ್ಟ ಮತ್ತೆ ಅದೇ ತರ ಇದ್ ಮಾಡ್ಬೇಕಂತ ಹಂಗ್ ಯೋಚನೆ ಮಾಡ್ತಾರೆ. ಅದೇನು ಮಾಡಂಗಿಲ್ಲ ಅವ್ರವ್ರು ಮನಸ್ಥಿತಿ.
Bro the real experience is ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದ್ದು ನನಗೆ ಗೊತ್ತಿರಂಗೆ ಹುಡುಗ ಹುಡುಗಿ ಅವರು ಅದೇ ಬ್ರೇಕಪ್ ಆಯ್ತು.
ಹ್ಮ್ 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 ಹ್ಮ್.
ಏನಕ್ಕಾಯ್ತು?
ಹ್ಮ್.
ಇವನ ಹತ್ರ ಸೆಟ್ಲ್ ಆಗಿಲ್ಲ ಇವನು.
ಹ್ಮ್.
ಇವನಿಗೆ ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ತೇಳು ವರ್ಷದಲ್ಲಿ ಸೆಟ್ಲ್ ಆಗ್ಬೇಕು ಇವನು ಅಂತ ಪ್ಲಾನ್ ಅಲ್ಲಿ ಇದ್ದ.
ಹ್ಮ್. ಹ್ಮ್. ಹ್ಮ್.
ಬಟ್ ಹುಡುಗಿ ಮನೆ ಕಡೆ ಏನು ಪ್ರೆಷರ್.
ಹ್ಮ್.
ಆಮೇಲೆ ಅವಳು ಬಂದು ಏನಂತ ಅಂದ್ಲು ಹುಡುಗಿ, ನೀನೇನೋ ಸೆಟ್ಲ್ ಆಗಿಲ್ಲ, ನೀನ್ ನಮ್ಮ ಮನೆಯವ್ರು ಹೆಂಗ್ ಕೊಡ್ತಾರೆ ಆ ತರ ಈ ತರ.
ಹ್ಮ್. ಹೆಂಗ್ ಕೊಡ್ತಾರೆ, ಹೌದು. ಹ್ಮ್.
ಯಾಕೆಂದ್ರೆ ಹುಡುಗ ಚೆನ್ನಾಗಿ ದುಡ್ಡು ಮಾಡಿದ್ದ ಬ್ರೋ.
ಹ್ಮ್. ಹ್ಮ್.
ಹುಡುಗ ಮೂವತ್ತೊಂದು ವರ್ಷ, ಇವನ್ ಮೂವತ್ತೊಂದು ವರ್ಷಕ್ಕೆ ಹೋಗಿದಿದ್ರೆ ಇವನು ಫ್ಲಾಟು ಎಲ್ಲಾನು ತಗತಿದ್ದ ತಾನೆ.
ಹ್ಮ್. ಹ್ಮ್. ಹೌದು. ಹ್ಮ್.
ಅಥವಾ ಇವಳು ನಂಬಿಕೆಯಿಂದವ ಅವನ್ ಜೊತೆ ಇದ್ದು ಕಷ್ಟಪಟ್ಟು ಇಬ್ರು ದುಡ್ದಿದ್ರೆ ಇಬ್ರು ಆಗ್ತಿದ್ರು ತಾನೆ.
ಹ್ಮ್. ಹೌದು ಹೌದು.
ಬಟ್ ಏನು ಅಂತ ಅಂದ್ರೆ ಬ್ರೋ, ಬ್ರೇಕಪ್ ಮಾಡ್ಕೊಂಡು ಹೋಗ್ಬಿಟ್ಟು ಮೂವತ್ತೊಂದು ವರ್ಷದಲ್ಲಿ ಮದುವೆ ಮದ್ವೆ ಆದ್ರು.
ಹ್ಮ್. ಹ್ಮ್.